ಇವತ್ತು ನಾನು ಏನು ಮಾತ್ರ ರೆಕಾರ್ಡ್ ಹಾಕಿ ನೋಡುವ ನಿಮ್ಗೆ, ಆಯಿತಾ?
ಹಾಕಿ, ರೆಕಾರ್ಡ್ ಹಾಕಿ ಸರ್.
ಸರ್ ನೀವು ಹಾಕಿ ಸರ್, ನೀವು ನಿಮ್ಮ ಚಾನಲ್ ಹಾಕಿ ಇದನ್ನ ನಾನು ಮಾತಾಡಿರೋದು ನೋಡುವ, ಆಯಿತಾ
ಖಂಡಿತ ಹಾಕ್ತೀನಿ ಸರ್, ಖಂಡಿತವಾಗ್ಲೂ ಸರ್, ಇದು ಸತ್ಯವಾಗ್ಲೂ ಹಾಕ್ತೀನಿ.
ಸರ್? ನಾನು ಹೇಳಿದ್ರೆ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಈಗ, ಆಯಿತಾ?
ಹಾಂ,
ಅವ್ರದ್ದೆಲ್ಲ ನೆಗೆಟಿವ್ ತಗೊಳ್ತೀರಲ್ಲ, ಪಾಸಿಟಿವ್ ನೀವು ಯಾಕೆ ನೀವು ಅದನ್ನು ಚರ್ಚೆ ಮಾಡೋದಿಲ್ಲ?
ಪಾಸಿಟಿವ್ ಅದನ್ನೇ ಸರ್ ಹೇಳಿದ್ದು. ಪಾಸಿಟಿವ್ ನಿಮ್ಮವರೇ ಮಾತಾಡಿದ್ದಾರೆ, ನನಗೆ 14% ಬಡ್ಡಿ ಅಂತ ಅವರೇ ಮಾತಾಡಿದರೆ ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ ಸರ್ ನಿಮಗೆ.
ನೋಡಿ, ಒಂದು ನಿಮಿಷ ಇರಿ, ಕೇಳಿ. ನಂಜಣ್ಣ ನಮ್ಮಲ್ಲಿ ನಂಜಯ್ಯ ಸತ್ತೋದ್ರು, ಅವರ ಹೆಂಡತಿ ಸತ್ತೋದ್ರು, ಡೆತ್ ಬಂತು ಅವರಿಗೆ ಹಣ.
ಆಯಿತು, ಓಕೆ ಸರ್. ಹಾಂ, ಆಯಿತು.
ಇದಕ್ಕೆ ನೀವು ಹೇಳ್ತೀರಾ?
ಸತ್ತೋದ್ರಲ್ಲ ಹಣ ಬಂತಲ್ವ ಸರ್, ಖುಷಿ ಪಡೋಣ.
ಹಾಂ,
ಸತ್ತೋದ್ರಿಗೆ ಹಣ ಬಂದಿಲ್ವಲ್ಲ, ಸತ್ತೋದ್ರಿಗೆ ಹಣ ಬಂದಿಲ್ವಲ್ಲ, ಅದಕ್ಕೇನು ಹೇಳ್ತೀರಾ ಸರ್?
ನಿಮ್ಮ ಕ್ವಶನ್ ಅಂತ ನಾನು ಹೇಳೋದು ಮಾಡಿ ನಿಮ್ಮ ಟಿವಿ ಚಾನಲಲ್ಲಿ ಒಳ್ಳೆ ವಿಚಾರದ ಬಗ್ಗೆ ಮಾಡಿ.
ಮತ್ತೆ ಬರೀ ಅದನ್ನೇ ಮಾತಾಡ್ತಿರಲ್ಲ ನೀವು. ಸತ್ತೋದ್ರಿಗೆ ಹಣ ಬಂದಿಲ್ಲ ಅಂತ ಜನನೇ ಮಾತಾಡ್ತಿದ್ದಾರೆ. ಹ್ಞೂ,
ನೀವು ಧರ್ಮಸ್ಥಳ ಸಂಸ್ಥೆ ಏನು ಮಾಡ್ತೀರಿ? ಎಲ್ಲ ಕೆಲಸ ನೀವು ಮಾಡ್ತೀರಾ?
ಅಲ್ಲ ಸರ್, ಈಗ ನಾನು 3 ಕೋಟಿ ಲೂಟಿ ಮಾಡಿಬಿಟ್ಟು 20 ಲಕ್ಷ ದಾನ ಮಾಡಿಬಿಟ್ರೆ ದಾನ ನೀನು ಮಾಡ್ತೀಯ ಅಂತ ಕೇಳಿದ್ರೆ ಅದು ಅರ್ಥ ಅಲ್ಲ ಸರ್.
ಆರ್ಗ್ಯೂ ಮಾಡಬೇಡಿ ಸರ್. ಒಂದು ನಿಮಿಷ ಸರ್, ಹೇಳ್ತೀನಿ ಒಂದು ನಿಮಿಷ ಸರ್, ನಿಮಿಷ.
ಅದು
ಮೈಕ್ರೋ ಫೈನಾನ್ಸ್ ಎಷ್ಟು ಬಡ್ಡಿ ಇದು ಗೊತ್ತಿದೆ ನಿಮಗೆ?
ಎಷ್ಟು ನೀವು ಹೇಳಿ ಸರ್. ನೋಡಿ ಸರ್, ಪಬ್ಲಿಕ್ ಮಾತಾಡ್ತಾ ಇದ್ದಾರೆ.
ಟಿವಿ ಚಾನಲ್ ನೀವು ಮಾತಾಡ್ತಿರಲ್ವ, 24 ಗಂಟೆ ನಿಮ್ಗೆ ಗೊತ್ತಿರಲ್ಲ, ಮತ್ತೆ ಹೆಂಗೆ ಮತ್ತೆ ಬಡ್ಡಿ ಧರ್ಮಸ್ಥಳದ ಬಡ್ಡಿ ಗೊತ್ತಿಲ್ಲ ಅಂತ ಜನಗಳಿಗೆ ಏನು ಹಿಂಸೆ ಆಗಿದೆ ಸರ್, ಅದನ್ನು ಹೇಳಿ ನೀವು.
ನೀವು ಹೇಳಿ ಸರ್, ಹೇಳಿ ಸರ್. ನಿಮ್ದ್ರಲ್ಲಿ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ಸರ್? ನಿಮಗೆ ವಾರ ವಾರಕ್ಕೆ ಮನೆ ಹತ್ರ ಹೋಗಿ ಕೂತ್ಕೊಂಡು ಹಿಂಸೆ ಮಾಡೋದಕ್ಕೆ ಯಾರು ಸರ್ ಅವಕಾಶ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ದು?
ಯಾರು?
ವಿಡಿಯೋಗಳು ಬರ್ತಾ ಇದೆಯಲ್ಲ ಸರ್, ಲೌಡ್ ಸ್ಪೀಕರ್ ಆನ್ ಮಾಡಿ ಅಕ್ಕಪಕ್ಕದವ್ರು ಕೇಳಿಸ್ಕೊಳ್ಳಿ ಅಲ್ಲೇನೆ.
ಈ ಸಮಸ್ಯೆ ಏನು ಹೇಳಿ ನಿಮ್ಗೆ ಯಾರು ನೋಡಿ ಹೇಳಿ ನೋಡಿ, ನನ್ನ ಕೆಪಾಸಿಟಿ ಎಷ್ಟು, ನಾನು ಎಷ್ಟು ದುಡಿತೇನೆ, ನನಗೆ ಯಾವ ಇದಕ್ಕೆ ಹಣ ಬೇಕು, ತಗೊಳ್ಳುವಂಥ ಪ್ರಜ್ಞೆ ಇರಬೇಕು ತಗೊಳ್ಳುವಾಗ.
ಅದನ್ನ ಅಲ್ಲಿ ಕರೆಕ್ಟ್ ಮಾಡ್ಕೋಬೇಕಲ್ಲ ಸರ್. ಹ್ಞೂ, ಹೌದು. ಆದರೆ ಅವ್ನಿಗೆ ಎಷ್ಟು ಕೆಪಾಸಿಟಿ ಇದೆ, ಅವ್ನಿಗೆ ಎಷ್ಟು ಕೆಪಾಸಿಟಿ ಇದೆ ಅಂತ ನೀವು ಯಾಕೆ ಸರ್ ಅವನ್ನ ನೋಡಲ್ಲ?
ಬೇರೆ ಬೇರೆ ಫೈನಾನ್ಸ್ ತಗೊಂಡು ಒಂದು ನಿಮಿಷ ಸರ್, ಒಂದು ನಿಮಿಷ, ನಿಮ್ಮ ಮಾತ್ರ ಬರ್ತೇನೆ ಸರ್, ಆಯಿತಾ?
ನೀವು ದುಡ್ಡು ಕೊಡ್ತೀರಾ ತಗೊಂಡ್ಬಿಡ್ತಾರೆ ಅವರು, ನೀವು ದುಡ್ಡು ಕೊಡ್ತೀರಾ ಅವ್ರು ತಗೊಂಡ್ಬಿಡ್ತಾರೆ, ಅವ್ರಿಗೆ ಆಸೆ ಇರುತ್ತೆ ತಗೊಂಡ್ಬಿಡ್ತಾರೆ.
ಒಂದು ನಿಮಿಷ. ಬೇರೆ ಬೇರೆ ಫೈನಾನ್ಸಲ್ಲಿ ಸಾಲ ತಗೊಂಡಾಗ ಏನಾಗುತ್ತೆ, ಮನುಷ್ಯನ ಕೊಟ್ಟಂಥ ಸಾಮರ್ಥ್ಯ ಇದೆಯಲ್ಲ,
ಅವ್ರ ಕೆಪಾಸಿಟಿ ಇರುತ್ತಾ ಇಲ್ವೋ ಅಂತ ನೀವು ಹೆಂಗೆ ಸರ್ ಚೆಕ್ ಮಾಡ್ತೀರಾ? ಹೆಂಗೆ ಸರ್ ಚೆಕ್ ಮಾಡ್ತೀರಾ? ಅವ್ನದ್ದು ವರ್ಷ ತಿಂಗಳಿಗೆ ಅವನು 12,000 ರೂಪಾಯಿ ಸಂಪಾದನೆ ಮಾಡ್ತಿರ್ತಾನೆ, ಅವ್ನಿಗೆ 3 ಲಕ್ಷ ಲೋನ್ ಕೊಡ್ತಿಲ್ಲ ಸರ್. ನಿಮ್ಗೆ ಕೆಪಾಸಿಟಿ ಇಲ್ವಾ ಸರ್ ಚೆಕ್ ಮಾಡೋಕ್ಕೆ ಅವ್ರಿಗೆ? ಹಾಗೆ ಅವ್ರಿಗೂ ಹಾಗೆ ಸಾಲ ತಗೊಳಕ್ ಕೊಡೋರ್ಗು ಕೂಡ ಪ್ರಜ್ಞೆ ಇರಬೇಕು.
ಹೆಂಗಪ್ಪ ಕಟ್ಟಬೇಕು, ನಮ್ಗೆ ಬೇಕು ಸರ್.
ಸಾಲ ಕೊಟ್ಟ ಮೇಲೆ
ಸೆಕ್ರೆಟರಿ ಪ್ರಜ್ಞೆ ಇರಬಾರ್ದು ಹಾಗಾದ್ರೆ.
ನೀಟಾಗಿ ಅಫಿಷಿಯಲ್ ಆಗಿ ಮಾತಾಡಬೇಕು, ಇಲ್ಲಾಂದ್ರೆ ನೋಟಿಸ್ ಇಶ್ಯೂ ಮಾಡಬೇಕು ಅನ್ನೋದು ಪ್ರಜ್ಞೆ ಕೂಡ ಅವ್ರಿಗೆ ಇರಬೇಕು. ವಾರ ವಾರ ಕೂತ್ಕೊಂಡು ಬೆಳಗಿನ ಸಂಜೆವರೆಗೂ ಕೂತ್ಕೊಂತಲ್ಲ ಯಾವನು ಹೇಳಿದಲ್ಲಿ. ಈಗ ನೀವು ಹೇಳಿದ್ರಿ ನನಗೆ ಬರೀ 7% ಸಿಗ್ತಾ ಇದೆ ಅಂತ ಹೇಳಿದ್ರಿ.
ನೀವು ಮತ್ತೆ ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ಲೆಕ್ಕಾಚಾರ ಮಾತಾಡ್ತೀರ, ಬೇರೆ ಮೈಕ್ರೋ ಫೈನಾನ್ಸ್ ಬಡ್ಡಿ ಲೆಕ್ಕಾಚಾರ ನಿಮ್ಗೆ ಗೊತ್ತಿಲ್ಲ, ನೀವು ಯಾವ ಅದನ್ನ ಟ್ಯಾಲಿ ಮಾಡ್ಕೊಂಡು ಮಾತಾಡ್ತೀರಾ?
ನಿಮ್ಮ ಸಂಘದವರೇ ಹೇಳ್ತಾರೆ ಇದು 14% ಅಂತ ಹೇಳ್ತಾರೆ.
ನಾನು 1 ಲಕ್ಷ ರೂಪಾಯಿ ಸಾಲ ತೆಗೆದಿದ್ದೇನೆ, 2 ವರ್ಷದ ಅವಧಿ ಹಾಕಿದ್ದೇನೆ.
ಸರಿ ಸರ್, ಸರಿ sir,
ಇದುವರೆಗೂ ನಾನು ಕಟ್ಟಿರುವಂಥದ್ದು ಬರೀ ಕೇವಲ 14,151 ರೂಪಾಯಿ ಬಡ್ಡಿ ಕಟ್ಟಿದ್ದೇನೆ.
super sir, super
total ಕಟ್ಟಿರೋದು 1,14,150 ರೂಪಾಯಿ ಕಟ್ಟಿದ್ದೇನೆ.
super sir.
ನಿಮಗೇನೀಗ ನಿಮ್ಮ ಟಾರ್ಗೆಟ್ ಇರುವಂಥದ್ದೇನು? ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ಜಾಸ್ತಿ.
ಏನಿಲ್ಲ ಸರ್, ಆತ್ಮಹತ್ಯೆ ಮಾಡ್ಕೊಳಕ್ ಹೋದವ್ರನ್ನ ಬದುಕಿಸುವಂಥ ಟಾರ್ಗೆಟ್ ನನಗಿದೆ.
ನೀವು ಮಾತಾಡಿ ನೋಡಿ ಸರ್.
ಹಲೋ,
ಹಲೋ, ನೀವು wrightnews ಅವರಾ ಸರ್?
ಹೇಳಿ. ಹೌದು ಹೇಳಿ.
ನಾವು ರಾಜಣ್ಣ ಅಂತೇಳಿ ಮಾತಾಡ್ತಿರೋದು,
ರಾಜಣ್ಣ ಅಂತಾನ. ನಮಸ್ಕಾರ, ಹೇಳಿ ಸರ್.
ಚಿಕ್ಕಮಗಳೂರು ನಮ್ಮದು.
ಓಕೆ, ಹೇಳಿ ಸರ್.
ಈಗ ನೀವು news ಎಲ್ಲ ಮಾಡ್ತಾ ಇದ್ದೀರಲ್ಲ, ಓಕೆ.
ಹಾಂ ಹಾಂ,
ನಾನು ಕೂಡ ಸಂಘದ ಮೆಂಬರು.
ಸರಿ ಸರ್,
ನಮ್ಮದು ಕಾಲಭೈರವ ಅಂತೇಳಿ ಒಂದು ಸಂಘ ಇದೆ,
ಗುಡ್ ಸರ್.
ಕಾಲಭೈರವ ಸಂಘ. ನಮ್ಮಲ್ಲಿ ಒಂದು 5 ಜನ ಸಂಘದಲ್ಲಿದ್ದಾರೆ,
ಓಕೆ, ಯಾವುದು ಸರ್ ಫೈನಾನ್ಸು?
ಧರ್ಮಸ್ಥಳ ಸಂಘದಲ್ಲಿ ಇದ್ದಾರೆ.
ಸರಿ ಸರ್, ಆಯಿತು.
ಹ್ಞೂ.
ಈಗ ನಾವು 1 ಲಕ್ಷ ರೂಪಾಯಿ ಸಾಲ ತೆಗೆದಿದ್ವು,
ಸರಿ
ಕಟ್ಟಿದ್ದೇವೆ.
ಸರಿ ಸರ್.
ನಮಗೆ ಬಡ್ಡಿ 1 ಲಕ್ಷಕ್ಕೆ ನಾನು 2 ವರ್ಷ ಅವಧಿ ಹಾಕಿದ್ದೆ,
ಹ್ಞೂ. 1 ಲಕ್ಷಕ್ಕೆ?
2 ವರ್ಷದ ಅವಧಿ ಹಾಕಿದ್ದೆ.
ಓಕೆ.
ವಾರಕ್ಕೆ ನಾನು 1200 ರೂಪಾಯಿ ಕಟ್ಕೊಂಡು ಹೋಗ್ತಾ ಇದ್ದೆ.
ಸರಿ.
ಈಗ ನನಗೆ 14,151 ರೂಪಾಯಿ ಇಂಟ್ರೆಸ್ಟ್ ಆಯಿತು.
ಹ್ಞೂ. 14,159 ರೂಪಾಯಿ ಇಂಟ್ರೆಸ್ಟು, ಅದು 2 ವರ್ಷಕ್ಕೆ.
ಹಾಂ ಹೌದು, ಹಾಂ 2 ವರ್ಷಕ್ಕೆ
ಸರಿ ಸರ್, ಆಯಿತು. ಹ್ಞೂ.
ನಮಗೆ ಬಡ್ಡಿ ಕಡಿಮೆ ಆಯ್ತಲ್ಲ ಸರ್. ಈಗ ನೀವು ಮಾಡ್ತಾ ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಇದ್ದೀರಲ್ಲ, ಈ 1 ಲಕ್ಷಕ್ಕೆ ಯಾರು ಅಷ್ಟು ಕೊಡ್ತಾರೆ?
ಓ ಹ್ಞೂ. ಹಾಂ, ಅರ್ಥ ಆಗಲಿಲ್ಲ, ಇನ್ನೊಂದ್ಸಲ ಹೇಳಿ.
1 ಲಕ್ಷಕ್ಕೆ ಈ ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ನಾನು ಪ್ರತಿ ವಾರ ವಾರ ಕಟ್ಕೊಂಡು ಬಂದಿದ್ದೇನೆ.
ಹಾಂ ಹಾಂ. ಸರಿ ಸರ್, ಆಯಿತು. ಒಳ್ಳೇದಲ್ಲ ಸರ್ ಅದು?
ಎಷ್ಟು ಬಡ್ಡಿ ನಾನು ಟೋಟಲ್ ಕಟ್ಟಿರೋದು 1,14,151 ರೂಪಾಯಿ ನಾನು ಕಟ್ಟಿದ್ದೇನೆ ಹಣನ.
ಹಾಂ. ಓಕೆ, ಆಯಿತು. ಹ್ಞೂ.
PRK ತಗೊಂಡು ಬಿಡಿ, ನಮ್ಮ ಸಂಘದಲ್ಲಿ PRK ಹಣ ಕಟ್ಟಿದ್ರು, ಅವ್ರ ಹೆಂಡತಿ ಡೆತ್ ಆದ್ರು ಒಬ್ಬರು, ಅವರಿಗೆ ಹಣ ಬಂತು, ಅದು ಭದ್ರತೆ ಮೇಲೆ ಕೊಟ್ಟಿದ್ದರು ಅವರಿಗೆ ಅವರು.
ಸರಿ ಸರ್, ಆಯಿತು. ಹ್ಞೂ. ಖುಷಿ ಸರ್, ಸಂತೋಷ. ಹಾಂ.
ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಇದ್ರಲ್ಲ, ಹೇಗೆ?
ಈಗ ನೀವು ನೋಡಿದ್ರೆ 2 ವರ್ಷಕ್ಕೆ 1 ಲಕ್ಷ ತೊಗೊಂಡಿದ್ರೆ 2 ವರ್ಷಕ್ಕೆ ಬರೀ 14% ಏನೋ ಬಡ್ಡಿ ಆಯಿತು ಅಂತ ನೀವು ಹೇಳಿದ್ರಿ. ಅಂದರೆ ಒಂದು ವರ್ಷಕ್ಕೆ 7% ಆ ಥರ.
ಹಾಂ, ಒಂದು ವರ್ಷಕ್ಕೆ 7,000 ಚಿಲ್ಲರೆ ಉಂಟು, 7,000 ರೂಪಾಯಿ ಉಂಟು ನಮಗೆ ಇಂಟ್ರೆಸ್ಟ್ ತಗೊಳ್ತಾರೆ ಅಲ್ಲ, 14,000 ಅಂತಂದ್ರೆ.
ಓಕೆ,
ಓಕೆ.
ಸರಿ ಸರಿ. ಹಾಂ, ಅದೇ ನಿಮ್ಮ ಪ್ರಕಾರ 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 7% ಆಗುತ್ತೆ, 2 ವರ್ಷಕ್ಕಾದರೆ ಅದು 14%ವರೆಗೂ ಬರುತ್ತೆ ಅಂತ ನೀವು ಹೇಳ್ತಾ ಇರೋದು.
ಹ್ಞೂ. ಅಲ್ಲ ಅಣ್ಣ, ಸರ್ ಸರಿ ಸರಿ, ಏನು ಗೊತ್ತಾ, 1,14,150 ರೂಪಾಯಿ ನಾನು ಕಟ್ಟಿದ್ದೇನೆ.
ಹ್ಞೂ. ಸರಿ.
1 ಲಕ್ಷ ರೂಪಾಯಿ ಸಾಲ 2 ವರ್ಷದ ಅವಧಿ ತಗೊಂಡಿರೋದು ನಾನು.
ಓಕೆ, 2 ವರ್ಷಕ್ಕೆ ಎಷ್ಟು ಎಷ್ಟು ಲಕ್ಷ ಎಷ್ಟು ಬಡ್ಡಿ ಆಯಿತು 1 ಲಕ್ಷಕ್ಕೆ?
14,151 ರೂಪಾಯಿ ಇಂಟ್ರೆಸ್ಟ್ ಕಟ್ಟಿದ್ದೇನೆ ನಾನು. ಟೋಟಲ್ 1,14,000 ಕಟ್ಟಿದ್ದೇನೆ ನಾನು.
ಅದೇ ಹಂಗಾರೆ 1,14,000 ಕಟ್ಟಿದರೆ ಅದು 2 ವರ್ಷಕ್ಕೆ ನೀವು EMI ಹಾಕೊಂಡಿರೋದು ಅಲ್ವಾ?
ಹಾಂ ಹೌದು, 2 ವರ್ಷದ ಅವಧಿ. ಹೌದು ಹೌದು.
ಹಾಗಾದರೆ ಅದು ಒಂದು ವರ್ಷಕ್ಕೆ ನಿಮಗೆ 7% ಆಯಿತು, 2 ವರ್ಷಕ್ಕೆ 14% ಆಯಿತು.
ಹಾಂ ಹೌದು, ಒಂದು ವರ್ಷ ತಗೊಂಡ್ರೆ ನನಗೆ ಎಷ್ಟು ಬರ್ತದೆ? 7,000 ರೂಪಾಯಿ ಬಡ್ಡಿ ಆಗ್ತದೆ.
ಹಾಂ, ಓಕೆ, ಫೈನ್ ಅಲ್ವಾ ಸರ್?
ಕಡಿಮೆ ಅಲ್ವಾ ಅಣ್ಣ ಬಡ್ಡಿ?
ಬಟ್ ನಿಮ್ಮ ಅದೇ ಧರ್ಮಸ್ಥಳ ಸಂಘದವರೇ ಹೇಳಿದ್ರಲ್ಲ ಸರ್, ನಂಗೆ 14% ಬಡ್ಡಿ ತಗೋತಾರೆ ಅವರು ಅಂತ ನಿಮ್ಮ ಸಂಘದವರು ಹೇಳಿಬಿಟ್ಟು ಅವರೇ ಮಾತಾಡಿದರೆ, ಯಾರು ಸಾಗರದವ್ರು ಯಾರೋ ಒಬ್ಬರು.
ನಾನು ನೋಡಿ, ನಮ್ಮ ಸಂಘದಲ್ಲಿ ನಾವು ನಮ್ಮ ಸಂಘವನ್ನ, ನಮ್ಮ ಸಂಘದಲ್ಲಿ ಅಷ್ಟೋ ಮೆಂಬರು ಎಷ್ಟು ವ್ಯವಹಾರ ಮಾಡಿದ್ದಾರೆ.
ಹ್ಞೂ
ಒಬ್ಬರು ಸಪ್ಲಿ ಅಂಗಡಿ ಇಟ್ಕೊಂಡಿದ್ದಾರೆ ಅಣ್ಣ, 5 ಲಕ್ಷ ರೂಪಾಯಿ ಸಿಗ್ಬಿಲ್ ಅಂತ ತಗೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅವರು ಕಟ್ತಾರಲ್ವಾ. ಈಗ ನಾವು ತುಂಬ ವ್ಯವಹಾರ ಮಾಡ್ತೇವೆ ಫೈನಾನ್ಸಲ್ಲಿ, ನಾವು ಸಪ್ರೇಟ್ ಚೀಟಿನ ಮಾಡ್ತೇವೆ ಫೈನಾನ್ಸಲ್ಲೂ, ನಾವು ಬ್ಯಾಂಕಲ್ಲಿ ಸಾಲದ ವ್ಯವಹಾರ ಮಾಡಿದ್ದೇವೆ, ಹೌದಲ್ವಾ?
ಸರಿ ಸರಿ, ಸೂಪರ್. ಹಾಂ.
ಈಗ ನಮಗೆ ಇಲ್ಲಿ ಇಷ್ಟು ಕಡಿಮೆ ಬಡ್ಡಿ ಸಿಗುತ್ತಂದ್ರೆ ನಾವೊಂದು ಉಳಿತಾಯ ಮಾಡಿಕೊಂಡು ಸೇವಿಂಗ್ ನಮಗೊಂದು ಶಿಸ್ತು ಕಲಿಸ್ತಾ ಇದ್ದಲ್ವ ಧರ್ಮಸ್ಥಳದವರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಆಯಿತು ಸರ್.
ಯಾಕೆ ನೀವು ಥರ ಮಾಡ್ತೀರಾ?
ಓಕೆ, ಈಗ ನಿಮಗೆ ನಿಮ್ಮ ಸಂಘದಲ್ಲಿ ನಿಮಗೆ ಸರಿಯಾದ ಬಡ್ಡಿ ತೊಗೊಂಡಿದ್ದಾರೆ ಅನ್ನೋದು ಸಂತೋಷ ನಿಮಗಿದೆ ಅಲ್ವಾ ಸರ್? ಆ ಖುಷಿನ ನನ್ನ ಜೊತೆ ಹಂಚ್ಕೊಂಡ್ರಿ, ಫೈನ್.
ಹೌದು ಹೌದು.
ನಿಮ್ಮ ಸಂಘದಲ್ಲಿ ನಡೆಯೋ ಥರನೇ ಎಲ್ಲ ಸಂಘದಲ್ಲೂ ಹೀಗೆ ಇರುತ್ತೆ ಅಂತ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಏನು ಹೇಳಿ?
ನಿಮ್ಮ ಸಂಘದಲ್ಲಿ ಇವಾಗ ಎಲ್ಲ 100% ಫೈನ್ ಅಂತ ನೀವು ಹೇಳಿದ್ರಿ, ಇಷ್ಟು ಕಡಿಮೆ ಬಡ್ಡಿಗೆ ಯಾರೂ ಕೊಡಲ್ಲ ಅಂತ ಹೇಳಿದ್ರಿ.
ಹಾಂ ಹ್ಞೂ.
ನಿಮ್ಮ ಸಂಘದಲ್ಲಿ ನಡೆಯುವಂಥ ಇದೇ ಕೆಲಸ ವ್ಯವಹಾರಗಳು ಹಾಂ
ಸರಿ ಸರ್, ನಾನು ಒಂದು ಪ್ರಶ್ನೆ ಕೇಳ್ತೇನೆ ಸರ್, ಆಯ್ತಾ? ನಾನು ತುಂಬ ಯೋಚನೆ ಮಾಡಿದೆ, ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೇನೆ, ನಾನು ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಯಾವ ಥರ ನೀವು ಅದನ್ನು ಬಡ್ಡಿ ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ? ನಿಮ್ಮ ಹತ್ರ ಅದು ಬಡ್ಡಿ ಕ್ಯಾಲ್ಕುಲೇಷನ್ ಎಲ್ಲ ಇದಿದೆಯಾ? ನೀವು ಮತ್ತೆ ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ, ನೇರವಾಗಿ ನೀವು ವಿಚಾರಿಸ್ಬೋದಲ್ಲ ಬ್ಯಾಂಕಲ್ಲಿ ಹೋಗಿ.
ಸರ್, ನೀವು ಏನಾದರೂ ನಿಮ್ಮ ಅಕೌಂಟು ಬ್ಯಾಂಕ್ನಲ್ಲಿ
ನಾವು ಕೇಳ್ಕೊಂಡು ನೋಡಿ ಸರ್, ಇವತ್ತು ಏನಾಗ್ತಿದೆ, ಮೈಕ್ರೋ ಫೈನಾನ್ಸ್ ಗೊತ್ತಿದೆ.
ಹ್ಞೂ
ಮೈಕ್ರೋ ಫೈನಾನ್ಸ್ ಅಂದ್ರೆ ಏನಂತ ಗೊತ್ತಿದೆ?
ಹ್ಞೂ
ಧರ್ಮಸ್ಥಳ ಸ್ವಸಹಾಯ ಸಂಘ ಅಂತ ಏನು ಗೊತ್ತಿದೆ, ಹೌದಲ್ವಾ? ಸ್ವಸಹಾಯ ಸಂಘದವರಿಗೆ ನಿಯಮಗಳುಂಟು, ಮೈಕ್ರೋ ಫೈನಾನ್ಸ್ ಅಲ್ಲಿ ನಿಯಮಗಳು ಇದೆಯಲ್ವಾ?
ಹ್ಞೂ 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 ಹ್ಞೂ
ಇದೆಯಾ ಇಲ್ವಾ ಹೇಳಿ ಸರ್.
ಸರ್, ಈಗ ನಿಮಗೆ ನಿಮ್ಮ ಪ್ರಶ್ನೆಗೆ ಬರ್ತಾ ಇದ್ದೀನಿ. ನೀವು ನೋಡಿದ್ರೆ 7% ಬಡ್ಡಿ ಅಂತ ಹೇಳ್ತೀರಿ. ನಿಮ್ಮ ಸಂಘದವರನ್ನೇ ನಿನ್ನೆ ಮಾತಾಡಿದ್ರೆ, ಆ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ, ನನ್ನ ಹತ್ರ ಮಾತಾಡಿರೋದು 14% ಅಂತ ಅವ್ರು ಹೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಅವರು ನಿಮ್ಮ ಥರನೇ ಹೇಳಿದ್ದು, ನಾ ತುಂಬ ಡೆವಲಪ್.
ನೀವು ಯಾರೆಲ್ಲ ಫೋನ್ ಮಾಡ್ತಾರೆ, ಒಂದು ನಿಮಿಷ ಸರ್, ನೀವು ಯಾರೆಲ್ಲ ಫೋನ್ ಮಾಡ್ತಾರೆ ಅವ್ರನ್ನ ತಕೊಂಡು ನೀವು ಫೈನಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ
ನೀವು ಬನ್ನಿ, ಬ್ಯಾಂಕಿಗೆ ಬನ್ನಿ, ಆಯ್ತಾ?
ಹ್ಞೂ
ನೇರವಾಗಿ ಕೂತ್ಕೊಂಡು ಮಾತಾಡಿ. ನಿಮ್ಗೆ ಯಾಕೆ ಕ್ಲಾರಿಟಿ ಬೇಕಾದ್ರೆ ಬನ್ನಿ. ನೀವು ಯಾವ ಬ್ಯಾಂಕಲ್ಲಿ ಮೆಂಬರ್ ಕರ್ಕೊಂಡು ಬನ್ನಿ ಮೆಂಬರ್ನ ಬ್ಯಾಂಕಿಗೆ, ಹೌದಲ್ವಾ? ನಾನು ನಮ್ಮ ಸೂಪರ್ವೈಸರ್ ಹತ್ರ ಮಾತಾಡ್ತೇನೆ.
ಓಕೆ, ಹಾಂ
ನಾನು ಅವ್ನು ಹೇಳಿ, ನಾನು ಇವತ್ತು ಬಾಕಿ ಪೂರ್ತಿ ಲೆಕ್ಕ ತಗೊಂಡಿದ್ದೇನೆ, ಗೊತ್ತಿದೆ ನಾನು.
ಸರಿ
ಸರ್, ಯಾಕೆ ನಿಮ್ಮ ಬಡ್ಡಿ ಜಾಸ್ತಿ ಅಂತ ಲೆಕ್ಕ ಕೊಡಿ ಇವತ್ತು ಅಂತ ನಾನು ಕೂತ್ಕೊಂಡು ಕೇಳಿದ್ದೇನೆ.
ಸರಿ ಆಯಿತು. ಹ್ಞೂ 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 ಆಯಿತು ಸರ್. ಈಗ ನೀವು
ಹೌದು, ನಾನು ಅದು ನನಗೆ ಅದ್ರಲ್ಲಿ ತೃಪ್ತಿ ಇದೆ.
ಸರ್ ಓಕೆ, ನಂಗೆ ಅದು ಸಂತೋಷ ಇದೆಯಲ್ಲ, ನಿಮ್ಮ ತೃಪ್ತಿ ಇರೋದು ನನ್ನ ಸಂತೋಷ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಈ ಸೈಡು ತಗೊಳ್ಳಿ ಸರ್ ನೀವು.
ಇವತ್ತು ಬಡವರಿಗೆ, ರೈತರಿಗೆ ಸಾಲ ಕೊಡ್ತಿರುವಂತಹ ಸಂಸ್ಥೆ ಧರ್ಮಸ್ಥಳ ಬ್ಯಾಂಕಿನ ನಮಗೆ ಕೊಡಿಸ್ತಾ ಇದೆ, ಹೌದಲ್ವಾ
ಅದೇ ಹ್ಞೂ ಹಾಂ, ಬ್ಯಾಂಕಿಂದ ಕೊಡಿಸ್ತಾ ಇದೆ
ಸರ್? ನೀವು ಕೊಡಿಸ್ತೀರಾ ಸರ್ ಹಾಗಾದ್ರೆ?
ಅಲ್ಲ ನೀವು? ನಾನು ಅದನ್ನು ಸೆಕೆಂಡ್ರಿ ಬರ್ತೀನಿ ನಾನು, ಅದಕ್ಕೆ ಇದನ್ನು ಮುಗಿಸೋಣ. ಬ್ಯಾಂಕಿಂದ ಕೊಡಿಸ್ತಾ ಇದೆ ಅಲ್ವಾ ಸರ್?
ನೋಡ್ಕೊಳ್ಳಿ ನೀವು, ಆಯ್ತಾ? ಇವತ್ತು ಇಷ್ಟು ಜನ
ನಾನು ಯಾಕೆ ಕೊಡಿಸ್ಬೇಕು ಸರ್? ಹಾಗಾದರೆ ಅವರು ಬ್ಯಾಂಕ್ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವರು ಸುಳ್ಳು ಸುಳ್ಳು ಬಡ್ಡಿ ಹಾಕೊಂಡ್ರೆ ನಾನು ಕೊಡಿಸ್ಬೇಕು ಅದಕ್ಕೆ?
ಮಾಡ್ತಾ ಇದ್ದಾರೆ ಸರ್, ಬಡವರಿಗೆ ವ್ಯವಸ್ಥೆಯಲ್ಲಿ ನೀವು ಅದನ್ನು ಕೊಡಿಸುವಂತ ವ್ಯವಸ್ಥೆ ಮಾಡ್ತೀರಾ ಹಾಗಾದ್ರೆ ರೈತರಿಗೆ ಮತ್ತು ಬಡವರಿಗೆ ಸಾಲವನ್ನ?
ಏನು
ಬಡವರಿಗೆ ಇವತ್ತು ರೈತರಿಗೆ ಸಾಲ ಕೊಡಿಸುವಂತ ವ್ಯವಸ್ಥೆ ನೀವು ಮಾಡ್ತೀರಾ ಅಷ್ಟು?
ಅಲ್ಲ ಸರ್, ಯಾರಾದರೂ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ನೀನು ಮಾಡ್ತೀಯ ನೀನು ಮಾಡ್ತೀಯ ಅಂದರೆ ಏನು ಸರ್ ಅರ್ಥ ನಿಮ್ಮದು?
ಅಲ್ಲ,
ನೀವು ನೋಡಿದ್ರೆ ಒಂದು ಎಜುಕೇಟೆಡ್ ಥರ ಮಾತಾಡ್ತಿದ್ದೀರಿ, ಒಂದು ಒಳ್ಳೆ ಬುದ್ಧಿವಂತರು ಹೌದು, ಆಮೇಲೆ ಇದ್ರ ಲಾಭ ತೊಗೊಂಡಿರೋರು ನೀವು.
ನಾನು ಕೂಡ ಒಬ್ಬ ರೈತ, ಹೌದಲ್ಲ?
ಹಾಂ, ಇದೇ ರೈತರೇ ಮಾತಾಡಿದಾರಲ್ಲ ಸರ್.
ನಾನು ಕೂಡ ಎಷ್ಟು ಬಂಡವಾಳ ಹಾಕಬೇಕು, ಒಂದು ಹಣ ಬೇಕು ಅಂತ ಹೇಳಿ, ಹೌದಲ್ವಾ?
ಆಯಿತು ಸರ್. ಹಾಂ
ಇಷ್ಟು ಕಡಿಮೆ ಬಡ್ಡಿಗೆ ಯಾರು ಸರ್ ಕೊಡ್ತಾರೆ? ನೀವು ಹೊರಗಡೆ 3% 4% ಬಡ್ಡಿ ತಗೊಳ್ಳಿ ಸರ್.
ಆಯಿತು ಸರ್, ಆಯಿತು. ಈ ಪಾರ್ಟ್ನ ನಾನು ಫೋನ್ ಕಟ್ ಮಾಡಲ್ಲ, ಈ ಪಾರ್ಟ್ನ ಮತ್ತೆ ಮಾತಾಡ್ತೀನಿ ನಾನು, ಇವಾಗಲೇ ಮಾತಾಡ್ತೀನಿ ಸರ್.
ಹಾಂ
ನಿಮಗೆ ಬ್ಯಾಂಕ್ಗೆ ನಿಮಗೆ 14% ಬಡ್ಡಿ ಆಯಿತು, ನಿಮಗೆ ಸಂತೋಷ ಪಟ್ರಿ, ಓಕೆ.
ಹಾಂ
ನನಗೆ ಒಂದು ಕ್ವಶನು, ಇದೇ ನಿಮ್ಮ ಸಂಘದಲ್ಲಿ ನಡೀತಿರೋಂಥ ಈ ಇಷ್ಟು ಏನು ಕರೆಕ್ಟ್ ವ್ಯವಹಾರಗಳು ಬೇರೆ ಸಂಘದಲ್ಲೂ ಕೂಡ ಹೀಗೆ ನಡೆಯುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ಅಥವಾ ನಾನು ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೋತೀರಾ ಸರ್?
ಹಾಂ ಹ್ಞೂ ಸಂಘದಲ್ಲಿ ಎಲ್ಲರೂ ಎಜುಕೇಟೆಡ್ ಇರೋದಿಲ್ಲ, ಅವರಿಗೆ ಬುದ್ಧಿ ಇಲ್ಲ, ಗೊತ್ತಾಗೋದಿಲ್ಲ.
ಹಾಂ
ಇನ್ನೊಬ್ರು ಕೇಳಿದ್ದನ್ನ ಹೇಳುವಂಥದ್ದು, ಹೇಳ್ಕೊಟ್ಟು ಹೇಳುವಂಥದ್ದು ವಿಚಾರಗಳು ಇರ್ಬೋದು. ಅವರು ಕರೆಕ್ಟಾಗಿ ನಾವು ಎಷ್ಟು ಕಟ್ತಾ ಇದ್ದೇವೆ ಬಡ್ಡಿ, ನಮ್ಗೆ ಎಷ್ಟು ಕಟ್ತಾ ಇದ್ದೇವೆ.
ಆಯಿತು, ನಿಮ್ಮ ಸಂಘದ ತಗೊಳ್ಳೋಣ ಸರ್. ಆಯಿತು, ಬೇರೆಯವ್ರದ್ದು ಬಗ್ಗೆ ನೀವು ಯೋಚನೆ ಮಾಡಿಲ್ಲ, ನನಗೆ ಎಲ್ಲ ಕಡೆ ಕಾಲ್ ಬರ್ತಿದೆ, ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೇನೆ. ಓಕೆ, ನಿಮ್ಮದೇ ತಗೊಳ್ಳೋಣ ಸರ್. ಈಗ ನೀವು ಹೇಳಿದ ಬ್ಯಾಂಕಿಂದ ಹಣ ಕೊಡ್ತಾ ಇದ್ದಾರೆ ಅಂತ ನೀವೇ ಹೇಳಿದ್ರಿ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ಇವರು ಮೀಡಿಯೇಟ್ರು ಅಲ್ವಾ ಸರ್? ನಿಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಇವರು ಬ್ಯಾಂಕಿಗೆ ಡೆಪಾಸಿಟ್ ಮಾಡಬೇಕು ಅಲ್ವಾ ಸರ್?
ಹ್ಞೂ ಹ್ಞೂ
ಪ್ರತಿ ವಾರ ವಾರ ಕಲೆಕ್ಟ್ ಮಾಡ್ಕೊಂಡು ಪ್ರತಿ ವಾರ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಅದ್ರ ಆಗ್ತಿದೆಯಾ, ಅಲ್ಲಿ ಬಾಂಡ್ ಆಗ್ತಿದೆಯಾ?
ಹ್ಞೂ
ಅದು ನೀವು ತೊಗೊಂಡಿದ್ದೀರಾ ಸರ್? ಆ ಸ್ಟೇಟ್ಮೆಂಟ್ ನೀವು ತೊಗೊಂಡಿದ್ರೆ ಕರೆಕ್ಟ್ ಆಗಿದ್ದರೆ ಸೊ ಅಗ್ರಿ, ನಾನು ಅದನ್ನೇ ತೋರಿಸ್ತೀನಿ ಸರ್.
PRK ಹಣ ಕಟ್ಸ್ಕೊಂಡಿದ್ದಾರೆ.
ಏನು ಹೇಳಿ?
PRK ಅಂತೇಳಿ ಏನೋ ಒಂದು ಬರ್ತದೆ ಅಂಥದ್ದು, PRK ಅಂತ ಕಟ್ಕೊಂಡು ಇನ್ಸೂರೆನ್ಸ್, ಸಾಲಕ್ಕೆ ಇನ್ಸೂರೆನ್ಸ್ ಕಟ್ಕೊಂಡಿದ್ದಾರೆ.
ಹ್ಞೂ
ನಮ್ಮ ಸಂಘದಲ್ಲಿ ನಂಜಣ್ಣ ಅಂತ ಇದ್ದಾನೆ, ಅವನು ಹೆಂಡತಿ ಡೆತ್ ಆದರು, ಅವನಿಗೆ ಹಣ ಬಂತು ಅವನ ಅಕೌಂಟಿಗೆ.
ಓಕೆ, ಹಾಂ ಹಾಂ ಓಕೆ, ಹ್ಞೂ
ಏನು ಸುಮ್ಮನೆ ಕಟ್ಸ್ಕೊಳ್ತಾರೆ ಹಾಗಾದ್ರೆ ಅದನ್ನು?
ಆಯಿತು ಸರ್. PRK bond ಕಟ್ಟುತ್ತಲ್ಲ ಸರ್, ಅದು ಯಾವ ಕಂಪ್ನಿಲಿ ಹೋಗಿ ಅದು ಡೆಪಾಸಿಟ್ ಆಯಿತು ಸರ್? ಅದು ಬ್ಯಾಂಕಲ್ಲಿ ಏನಾದರೂ ಎಂಟ್ರಿ ಆಯಿತಾ?
ಸರ್, ಅವರೊಂದು ಕಂಪ್ನಿಯಿಂದ ಒಪ್ಪಂದ ಮಾಡಿಕೊಂಡಿದ್ದಾರೆ. ಯಾಕೆ ನಾಳೆ
ಆಯಿತು, ಆ ಕಂಪ್ನಿದವರು ಕೊಡಬೇಕಲ್ಲ ಸರ್ ಇವ್ರಿಗೆ.
ಬೇಕಲ್ವಾ
ಆದರೆ ಸತ್ತೋಗಿರೋರಿಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಲ್ಲ, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸರ್.
ಸರಿ? ನಾನು ಹೇಳಿದ್ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಈಗ, ಆಯ್ತಾ?
ಹಾಂ,
ಅವ್ರದ್ದೆಲ್ಲ ನೆಗೆಟಿವ್ ತಗೊಳ್ತೀರಲ್ಲ, ಪಾಸಿಟಿವ್ ನೀವು ಯಾಕೆ ನೀವು ಅದನ್ನು ಚರ್ಚೆ ಮಾಡೋದಿಲ್ಲ?
ಪಾಸಿಟಿವ್ ಅದನ್ನೇ ಸರ್ ಹೇಳಿದ್ದು. ಪಾಸಿಟಿವ್ ನಿಮ್ಮವರೇ ಮಾತಾಡಿದ್ದಾರೆ, ನನಗೆ 14% ಬಡ್ಡಿ ಅಂತ ಅವರೇ ಮಾತಾಡಿದರೆ ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ ಸರ್ ನಿಮಗೆ.
ನೋಡಿ, ಒಂದು ನಿಮಿಷ ಇರಿ, ಕೇಳಿ.
ಹಾಂ ನೋಡಿ, ಅದೇ ನಾವು ಮಾತಾಡೋಕೆ ಬಂದರೆ ನೀವು ಕೇಳಿ ಅಂತೀರಿ, ಮತ್ತೆ ನಾವು ಮಾತಾಡೋಕ್ಕಾಗಲ್ಲ.
ನೋಡಿ, ನಮ್ಮಲ್ಲಿ ನಮ್ಮ ಸಂಘದಲ್ಲಿ ನೋಡಿ, ಇವತ್ತು 40 ನಮ್ಮ ಎರಡು ನಾನು 10 ವರ್ಷದಿಂದ ಸಂಘವನ್ನು ಮಾಡ್ತಾ ಇದ್ದೇನೆ ಸಂಘದಲ್ಲಿ.
ಹಾಂ ಆಯಿತು ಸರ್.
ಇವತ್ತು ನಮಗೆ ಬಡ್ಡಿ ಜಾಸ್ತಿ ಬಂದಿಲ್ಲ, ಹೌದಲ್ವಾ?
ಹ್ಞೂ
ನಂಜಣ್ಣ ನಮ್ಮಲ್ಲಿ ನಂಜಯ್ಯ ಸತ್ತೋದ್ರು, ಅವರ ಹೆಂಡತಿ ಸತ್ತೋದ್ರು, ಡೆತ್ ಬಂತು ಅವರಿಗೆ ಹಣ.
ಆಯಿತು, ಓಕೆ ಸರ್.
ಇದಕ್ಕೆ ನೀವು ಹೇಳ್ತೀರಾ ಹಾಗಾದ್ರೆ?
ಹಾಂ ಆಯಿತು, ಸತ್ತೋದ್ರಲ್ಲ ಹಣ ಬಂತಲ್ವ ಸರ್, ಖುಷಿ ಪಡೋಣ.
ಹಾಂ,
ಸತ್ತೋದ್ರಿಗೆ ಹಣ ಬಂದಿಲ್ವಲ್ಲ, ಸತ್ತೋದ್ರಿಗೆ ಹಣ ಬಂದಿಲ್ವಲ್ಲ, ಅದಕ್ಕೇನು ಹೇಳ್ತೀರಾ ಸರ್?
ಮತ್ತೆ ನಿಮ್ಮ ಕ್ವಶನ್ ಅಂತ ನಾನು ಹೇಳೋದು ಸರ್, ಮಾಡಿ ನಿಮ್ಮ ಟಿವಿ ಚಾನಲಲ್ಲಿ ಒಳ್ಳೆ ವಿಚಾರದ ಬಗ್ಗೆ ಮಾಡಿ ಸರ್.
ಮತ್ತೆ ಬರೀ ಅದನ್ನೇ ಮಾತಾಡ್ತಿರಲ್ಲ ನೀವು. ಸತ್ತೋದ್ರಿಗೆ ಹಣ ಬಂದಿಲ್ಲ ಅಂತ ಜನನೇ ಮಾತಾಡ್ತಿದ್ದಾರೆ
ಒಂದು ನಿಮಿಷ ಇರಿ, ನೀವು ನಿಮ್ಮ TV ಚಾನಲ್ಲಿ ಒಳ್ಳೆ ವಿಚಾರದ ಬಗ್ಗೆ ಮಾಡಿ, ಖುಷಿ ನಮಗೆ ನೋಡಲಿಕ್ಕೆ.
ಸರ್.
ಅದನ್ನ ಏನು ತಪ್ಪ ತಿದ್ಕೊಳ್ಬೇಕು ಅದನ್ನ ನೀವು ಹೇಳಿ.
ಇವತ್ತು ನೋಡಿ ಸರ್, ಇವತ್ತು ನೋಡಿ, ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ.
ಬಡ್ಡಿ ಜಾಸ್ತಿ ಬಿಡಿ ಪ್ರತಿದಿನ ನಿಮ್ಮ ಇಲ್ವಾ ಹಾಗಾದ್ರೆ?
ಅದೇ ನಿಮ್ಮ ಸಂಘದ ಸರ್ ಒಂದೇನು ಗೊತ್ತಾ ಸರ್?
ಸರಿ, ಆಯಿತು ಸರ್, ಒಂದು ನಿಮಿಷ ಸರ್. ನಾನು ನಿಮಗೆ ನೋಡಿ ಸರ್, ಇವತ್ತು ನಾನು ಹೇಳ್ತೇನೆ, ನೀವು ಧರ್ಮಸ್ಥಳ ಸಂಸ್ಥೆ ಏನು ಮಾಡ್ತೀರಿ, ಎಲ್ಲ ಕೆಲಸ ನೀವು ಮಾಡ್ತೀರಾ?
ಹಾಂ ಹ್ಞೂ ಹ್ಞೂ ಅಲ್ಲ ಸರ್, ಈಗ ನಾನು 3 ಕೋಟಿ ಲೂಟಿ ಮಾಡಿಬಿಟ್ಟು 20 ಲಕ್ಷ ದಾನ ಮಾಡಿಬಿಟ್ರೆ ದಾನ ನೀನು ಮಾಡ್ತೀಯ ಅಂತ ಕೇಳಿದ್ರೆ ಅದು ಅರ್ಥ ಅಲ್ಲ ಸರ್ ಅದು.
ಆರ್ಗ್ಯೂ ಮಾಡಬೇಡಿ ಸರ್. ಒಂದು ನಿಮಿಷ ಸರ್, ಹೇಳ್ತೀನಿ ನೋಡಿ, ಒಂದು ನಿಮಿಷ ಸರ್, ಇಲ್ಲಿ ಒಂದು ನಿಮಿಷ. ನೀವು ಸಾಲ ಕೊಡಿ
ಮತ್ತೆ ನೀವು ನಾನು ಮಾತಾಡೋಕ್ಕೆ ಬಿಡಲ್ಲ, ನೀವೇ ಮಾತಾಡ್ತೀನಿ ಅಂದರೆ ಒಂದೊಂದು ನಿಮಿಷ ಒಂದೊಂದು ನಿಮಿಷ ನೀವೇ ಮಾತಾಡ್ಕೊತೀರಲ್ಲ ಸರ್. ನಾನು ಯಾರ ಪರ ಯಾರು ವಿರೋಧನೂ ಇಲ್ಲ ಅಂತ ನಾನು ಮೊದಲೇ ಹೇಳ್ಕೊಂಡು ಬರ್ತಾ ಇದ್ದೀನಿ.
ನಮ್ಮ ಊರಿಗೆ ಇವತ್ತು ದೇವಸ್ಥಾನಕ್ಕೆ ಹಣ ಬಂದಿದೆ, ಒಂದು ಡೈರಿಗೆ ಹಣ ಧರ್ಮಸ್ಥಳದವರು, ನಾನು ನಿಮಿಷ ಸರಿನಾ?
ಆಯಿತು ಆಯಿತು ಸರ್, ಓಕೆ. ಹ್ಞೂ ಹಾಂ ಹ್ಞೂ
ಇಷ್ಟೆಲ್ಲ ಅವರು ಕೆಲಸ ಅಭಿವೃದ್ಧಿ ಮಾಡಿದ್ದಾರೆ ಸರ್, ನೀವು ಮಾಡಿ ಅದನ್ನ, ನಾವು ನೀವು ಹೇಳ್ದಂಗೆ ಕೇಳ್ತೇವೆ.
ಓಕೆ. ಹಾಗಾದರೆ ನೀವು ಏನು ಧರ್ಮಸ್ಥಳ ಸಂಘದವರು ಬಡ್ಡಿ ಬಿಡ್ತಾ ಇದ್ದಾರೆ, ಅದನ್ನ ಅಕೌಂಟಬಿಲಿಟಿ ಕೊಡಿ ಸರ್.
ನನಗೆ ಅದೇ ಏನು ಮಾಡ್ತಾ ಇದ್ದೀರಾ ನೀವು ಮಾಡಿ, ನಾವು ನಿಮ್ಮನ್ನ ಮಾತು ಕೇಳ್ತೇವೆ.
ನಾನು ಮಾಡ್ತೀನಿ, ಅಕೌಂಟಬಿಲಿಟಿ ಕೊಡಿ ಅದನ್ನು ಸರ್.
ನೀವು ಕಡಿಮೆ ಅವ್ರಿಗಿಂತ ನೀವು ಇನ್ನೂ ಕಡಿಮೆ ಸರ್. ಒಂದು ನಿಮಿಷ ನೋಡಿ, ಅವ್ರಿಗಿಂತ ನೀವು ಕಡಿಮೆ ಪರ್ಸೆಂಟ್ ಬಡ್ಡಿ ಕೊಡ್ತೀರಾ, ನಾನು ತಗೊಳ್ತೇನೆ ಸರ್.
ಸರ್ಕಾರ ನೋಡಿ ಸರ್, ಅದೇ ನೀವು ಹೆಂಗೆ ಗೊತ್ತಾ, ಒಟ್ಟಿನಲ್ಲಿ ನಾನು ಮಾತಾಡಬಾರ್ದು ಅಷ್ಟೇ.
ನಾನು ನಿಮ್ಮನ್ನ ಕೇಳಿ ನಾನು ಕೇಳ್ತೇನೆ, ಆಯ್ತಾ?
ನೀವು ನಿಮ್ಮ ಅರ್ಥ ನಾನು ಮಾತಾಡಬಾರ್ದು ಅಷ್ಟೇ. ನಿಮ್ಮ ಇಂಟೆನ್ಷನ್ ಅಂದರೆ ನಾನು ಮಾತಾಡಬಾರ್ದು, ಸುಮ್ಮನೆ ನೀವು ಮಾತಾಡ್ಕೊಂಡು ಹೋಗ್ಬಿಡ್ಬೇಕು, ಮುಗೀತು
ಮಾತಾಡೋದಲ್ಲ, ಒಂದು ಪ್ರಶ್ನೆ ನಾವು ನೀವು ಏನು ಪ್ರಸಾರ ಮಾಡ್ತಾ ಇದ್ದೀರಾ ಅಪಪ್ರಚಾರ, ಅದಕ್ಕೆ ನಾನು ಸಂಘ ಸದಸ್ಯನ ಅಂತ ನಾನು ಹೇಳ್ತಾ ಇರೋದು.
ಸರ್. ಸರ್, ನಾನು ಒಬ್ಬ ಭ್ರಷ್ಟಾಚಾರನ ಹಿಡಿದಾಗ ಅವನು 3 ಕೋಟಿ ಲೂಟಿ ಮಾಡಿರ್ತಾನೆ ಸರ್. ಸರ್ ಎಕ್ಸಾಂಪಲ್ ಹೇಳ್ತೀನಿ, ನಾನು ಭ್ರಷ್ಟಾಚಾರನ ಒಬ್ಬನ ಹಿಡಿದಾಗ ಅವ್ನು 3 ಕೋಟಿ ಲೂಟಿ ಮಾಡಿರ್ತಾನೆ, 20,000 ರೂಪಾಯಿ ಖರ್ಚು ಮಾಡಿ ರೇಷನ್ ಕಿಟ್ ಕೊಡ್ತಾನೆ, ಅವನ ಫೋಟೋ ಹಾಕ್ತಾರೆ. ಹಾಗಾದ್ರೆ 3 ಕೋಟಿ ಲೂಟಿನ ಅವ್ನು ಮುಚ್ಚಾಕ್ಬಿಡೋದ ಸರ್ ಅವನನ್ನ?
ಒಂದು ನಿಮಿಷ, ಒಂದು ನಿಮಿಷ. ಇವತ್ತು ನಮ್ಮ ಧರ್ಮಸ್ಥಳ ಸಂಘದ ಮಾತ್ರ ಹೇಳ್ತಾ
ನಿಮಗೆ ಯಾರು ಲಾಭ ಸಿಗುತ್ತೋ ಅವ್ರು ಮಾತಾಡ್ತಾರೆ ಸರ್, ಯಾರು ಲಾಭ ಸಿಕ್ಕಿಲ್ವೋ, ಯಾರು ಅನ್ಯಾಯ ಆಗಿದೆ ಅವರು ಕೂಡ ಮಾತಾಡ್ತಾರೆ. ನೀವು ಯಾಕೆ ಅದು ಅವ್ರ ಮೇಲೆ ಸಿಟ್ಟು ಮಾಡ್ಕೋತೀರಾ?
ಒಂದು ನಿಮಿಷ, ಮೈಕ್ರೋಫೈನಾನ್ಸ್ ಎಷ್ಟು ಬಡ್ಡಿ ಇದು ಗೊತ್ತಿದೆ ನಿಮಗೆ?
ಎಷ್ಟು ನೀವು ಹೇಳಿ ಸರ್. ನೋಡಿ ಸರ್, ಪಬ್ಲಿಕ್ ಮಾತಾಡ್ತಾ ಇದ್ದಾರೆ.
ನಿಮಗೆ ಗೊತ್ತಿರಬೇಕು, ಟಿವಿ ಚಾನಲ್ ನೀವು ಮಾತಾಡ್ತಿರಲ್ವಾ, 24 ಗಂಟೆ ನಿಮ್ಗೆ ಗೊತ್ತಿರಲ್ವ?
ನೀವು ಹೇಳಿ ಸರ್, ಹೇಳಿ ಸರ್.
ಮತ್ತೆ ಹೆಂಗ್ ಮತ್ತೆ ಬಡ್ಡಿ ಧರ್ಮಸ್ಥಳದ ಬಡ್ಡಿ ಗೊತ್ತಿಲ್ಲ ಅಂತ ಹೇಳಿ
ನಿಮ್ಮದ್ರಲ್ಲಿ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ಸರ್? ಸರ್ ನಿಮ್ಗೆ ಒಂದು ಕೆಲಸ ಮಾಡಿ ಸರ್, ಈಗ ಕಾನ್ಫರೆನ್ಸ್ ಮಾತಾಡ್ತೀರಾ ನೀವು?
ಬೇರೆ ಮೈಕ್ರೋ ಫೈನಾನ್ಸ್ ಅಲ್ಲಿ ಎಷ್ಟು ಬಡ್ಡಿ ಲೆಕ್ಕಾಚಾರ ಇದೆ ಅಂತ ಹೇಳಿ ನೀವು ತಿಳ್ಕೊಳ್ಳಿ ಫಸ್ಟ್, ಆಯ್ತಾ? ಆ ನಂತರ ನೀವು ಅದನ್ನ ನೋಡ್ಕೊಂಡು ಅದಕ್ಕೆ ಬಿಟ್ಟು ಮಾತಾಡಿ ನೀವು.
ಬೇರೆದ್ರೆ ನಿಮ್ಮ ಸರ್ ನೀವು ತಿಳ್ಕೊಳ್ಳಿ ಸರ್, ನೀವು ತಿಳ್ಕೊಳ್ಳಿ. ಇದರಿಂದ ಹಿಂಸೆಗೊಳಗಾಗಿ ಹೋಗ್ಲಿ, ಆಯಿತು ಸರ್. ನೀವು ಬಡ್ಡಿ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ದುಡ್ಡು ಕೊಡ್ತೀರಲ್ಲ ಸರ್, ಜಸ್ಟ್ ಆಧಾರ್ ಕಾರ್ಡ್ಗೆ ನೀವು ದುಡ್ಡು ಕೊಡ್ತೀರಲ್ಲ, ಸಾಲ ಕೊಡ್ತೀರಲ್ವ ಸರ್?
ಸರ್ ಏನು ಹಿಂಸೆ ಆಗಿದೆ ಹೇಳಿ,
ಆಯಿತು, ನೀವು ಆಧಾರ್ ಕಾರ್ಡ್ ಕೊಡ್ತಾರೆ ಅಷ್ಟೇ. ನೀವು ಅವ್ರಿಗೆ 1 ಲಕ್ಷ 2 ಲಕ್ಷ 3 ಲಕ್ಷ ದುಡ್ಡು ಕೊಡ್ತೀರಾ?
ಜನಗಳಿಗೆ ಏನು ಹಿಂಸೆ ಆಗಿದೆ ಹೇಳಿ,
ಏನು ಹೇಳಿ?
ಜನಗಳಿಗೆ ಏನು ಹಿಂಸೆ ಆಗಿದೆ ಸರ್ ಅದನ್ನು ಹೇಳಿ ನೀವು.
ನಿಮಗೆ ವಾರ ವಾರಕ್ಕೆ ಮನೆ ಹತ್ರ ಹೋಗಿ ಕೂತ್ಕೊಂಡು ಹಿಂಸೆ ಮಾಡೋದಕ್ಕೆ ಯಾರು ಸರ್ ಅವಕಾಶ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ದು?
ಯಾರು ಹಿಂಸೆ ಮಾಡಿರೋದು ಸರ್?
ವಿಡಿಯೋಗಳು ಬರ್ತಾ ಇದೆಯಲ್ಲ ಸರ್, ಲೌಡ್ ಸ್ಪೀಕರ್ ಆನ್ ಮಾಡಿ ಅಕ್ಕಪಕ್ಕದವ್ರು ಕೇಳಿಸ್ಕೊಳ್ಳಿ ಅಲ್ಲೇನೆ.
ನಾವು ಒಳ್ಳೆ ವಿಶ್ವಾಸದಲ್ಲಿ ವ್ಯವಹಾರ ಇಟ್ಕೊಂಡಿದ್ದೇವೆ, ಹಾಗೆ ನಡೀತಾ ಇದೆ ನಮ್ಮ ಸಂಘದಲ್ಲಿ.
ಸರ್ ನಿಮ್ಮ ಸಂಘ ಸೂಪರ್ ಆಗಿದೆ ಸರ್. ನಿಮ್ಮದೇ ಸಂಘದಲ್ಲಿ karnataka ದಲ್ಲಿ ಎಷ್ಟು ಸಾವಿರ ಸಂಘಗಳಿವೆ ಸರ್ ಧರ್ಮಸ್ಥಳ ಅಂಡರ್ನಲ್ಲಿ ನಡೀತಾ ಇರೋಂಥದ್ದು.
ವ್ಯವಹಾರವನ್ನು ಯಾರು ಸಮಸ್ಯೆಗಳು ಇಲ್ಲ ಅಂತಲ್ಲ.
ಮತ್ತೆ ಆ ಸಮಸ್ಯೆಗಳು ಹೇಳ್ಬಾರ್ದು ಅಂತಂದ್ರೆ ನೀವು ಹೆಂಗೆ ಸರ್ ಹೇಳ್ತೀರಾ ನೀವು? ಅದನ್ನ ಅಲ್ಲಿ ಕರೆಕ್ಟ್ ಮಾಡ್ಕೋಬೇಕಲ್ಲ ಸರ್.
ಈ ಸಮಸ್ಯೆ ಏನು ಹೇಳಿ, ನಿಮ್ಗೆ ಯಾರು ಏನು ಹೇಳಿದ್ದು ಹೇಳಿ ನೋಡಿ. ನನ್ನ ಕೆಪಾಸಿಟಿ ಎಷ್ಟು, ನಾನು ಎಷ್ಟು ದುಡಿತೇನೆ, ನನಗೆ ಯಾವ ಇದಕ್ಕೆ ಹಣ ಬೇಕು, ತಗೊಳ್ಳುವಂಥ ಪ್ರಜ್ಞೆ ಇರಬೇಕು ತಗೊಳ್ಳುವಾಗ.
ಹ್ಞೂ ಹೌದು, ಆದರೆ ಅವ್ನಿಗೆ ಎಷ್ಟು ಕೆಪಾಸಿಟಿ ಇದೆ, ಅವ್ನಿಗೆ ಎಷ್ಟು ಕೆಪಾಸಿಟಿ ಇದೆ ಅಂತ ನೀವು ಯಾಕೆ ಸರ್ ಅವನ್ನ ನೋಡಲ್ಲ?
ಬೇರೆ ಬೇರೆ ಫೈನಾನ್ಸ್ ತಗೊಂಡು ಒಂದು ನಿಮಿಷ ಒಂದು ನಿಮಿಷ ನಿಮ್ಮ ಮಾತು ಬರ್ತೇನೆ ಸರ್, ಆಯಿತಾ?
ನೀವು ದುಡ್ಡು ಕೊಡ್ತೀರಾ ತೊಗೊಂಡ್ಬಿಡ್ತಾರೆ ಅವರು, ನೀವು ದುಡ್ಡು ಕೊಡ್ತೀರಾ ಅವ್ರು ತೊಗೊಂಡ್ಬಿಡ್ತಾರೆ, ಅವ್ರಿಗೆ ಆಸೆ ಇರುತ್ತೆ ತೊಗೊಂಡ್ಬಿಡ್ತಾರೆ.
ಒಂದು ನಿಮಿಷ. ಬೇರೆ ಬೇರೆ ಫೈನಾನ್ಸಲ್ಲಿ ಸಾಲ ತಗೊಂಡಾಗ ಏನಾಗುತ್ತೆ, ಮನುಷ್ಯನಿಗೆ ಕಟ್ಟುವಂಥ ಸಾಮರ್ಥ್ಯ ಇದೆಯಲ್ಲ
ಅವ್ರ ಕೆಪಾಸಿಟಿ ಇರುತ್ತಾ ಇಲ್ವೋ ಅಂತ ನೀವು ಹೆಂಗೆ ಸರ್ ಚೆಕ್ ಮಾಡ್ತೀರಾ? ಹೆಂಗೆ ಸರ್ ಚೆಕ್ ಮಾಡ್ತೀರಾ? ಅವ್ನದ್ದು ವರ್ಷ ತಿಂಗಳಿಗೆ ಅವನು 12,000 ರೂಪಾಯಿ ಸಂಪಾದನೆ ಮಾಡ್ತಿರ್ತಾನೆ, ಅವ್ನಿಗೆ 3 ಲಕ್ಷ ಲೋನ್ ಕೊಡ್ತಿಲ್ಲ ಸರ್. ನಿಮ್ಗೆ ಕೆಪಾಸಿಟಿ ಇಲ್ವಾ ಸರ್ ಚೆಕ್ ಮಾಡೋಕ್ಕೆ? ಅವ್ರಿಗೆ ಆಸೆ ಇರುತ್ತೆ, ದುಡ್ಡು ಸಿಗುತ್ತೆ ಅಂತ ಆಸೆಯಿಂದ ತಗೋತಾರೆ ಸರ್.
ನೋಡಿ ಸರ್. ಒಂದು ನಿಮಿಷ ಬರ್ತೇನೆ.
ಇಲ್ಲಿ ವಿಷಯ ಅದಲ್ಲ ಸರ್, ನಿಮ್ಮ ಸಂಘದಲ್ಲಿ ಆಗೋಷ್ಟು ಒಳ್ಳೆ ಕೆಲಸ
ಊಟ ಸರ್ ನಾನು ನನಗೆ ಗೊತ್ತಿರಬೇಕು ಎಷ್ಟು ಕೆಪಾಸಿಟಿ, ನಾನು ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ, ಹೌದಲ್ವಾ
ಸರ್. ಎಲ್ಲ ಎಕ್ಸಾಂಪಲ್ಸು ಎಲ್ಲದಕ್ಕೂ ಸೂಟ್ ಆಗಲ್ಲ, ಒಂದು ತಿಳ್ಕೊಳ್ಳಿ ಸರ್.
ಸರ್? ಯಾಕೆ ಸೂಟ್ ಆಗೋದಿಲ್ಲ ಸರ್?
ನಿಮಗೆ
ಅವ್ನಿಗೆ ಪ್ರಜ್ಞೆ ಇರಬೇಕು. ನಾನು ತಗೊಂಡ್ರೆ ಕಟ್ಲಿಕ್ಕೆ ಆಗ್ತದ, ಇನ್ನೊಂದು ಕಡೆ ಸಾಲ ಎತ್ಕೊಂಡಿದ್ದೆ, ನಾನು ಹೆಂಗಪ್ಪ ಕಟ್ಟಬೇಕು, ನಮ್ಗೆ ಯೋಚನೆ ಬೇಕು ಸರ್.
ಹಾಗೆ ಅವ್ರಿಗೂ ಹಾಗೆ ಸಾಲ ತಗೊಳಕ್ ಕೊಡೋರ್ಗು ಕೂಡ ಪ್ರಜ್ಞೆ ಇರಬೇಕು. ಸಾಲ ಕೊಟ್ಟ ಮೇಲೆ
ತಗೊಂಡ್ರೆ ಪ್ರಜ್ಞೆ ಇರಬಾರ್ದು ಹಾಗಾದ್ರೆ.
ನೀಟಾಗಿ ಅಫಿಷಿಯಲ್ ಆಗಿ ಮಾತಾಡಬೇಕು, ಇಲ್ಲಾಂದ್ರೆ ನೋಟಿಸ್ ಇಶ್ಯೂ ಮಾಡಬೇಕು ಅನ್ನೋದು ಪ್ರಜ್ಞೆ ಕೂಡ ಅವ್ರಿಗೆ ಇರಬೇಕು. ವಾರ ವಾರ ಕೂತ್ಕೊಂಡು ಬೆಳಗಿನ ಸಂಜೆವರೆಗೂ ಕೂತ್ಕೊಂತಲ್ಲ ಯಾವನು ಹೇಳಿದಲ್ಲಿ. ಹೋಗ್ಲಿ, ಮೊನ್ನೆಯಿಂದ RBI rules ಅಂಡರ್ನಲ್ಲಿ ಬಂತಲ್ಲ ಸರ್ ಕಾನೂನು ಯಾಕೆ ಸರ್ ಯಾರು ಪಾಲಿಸ್ತಾ ಇಲ್ಲ?
hello sir, ಸರ್ ನೋಡ್ರಿ, ಸಾಲ ತಗೊಳ್ಳುವಾಗ ನನಗೆ ಕಟ್ಟುವಂಥ ದಮ್ ಇದೆಯಾ, ಸಾಮರ್ಥ್ಯ ಇದೆಯಾ, ತಗೊಳ್ಬೇಕವ, ಸುಮ್ಮನೆ ಇರಬೇಕು
ಹೌದು, ಹಾಂ ಆಯಿತು ಸರ್. ದಮ್ ಇಲ್ಲ, ಅವನು ತಾಕತ್ತಿಲ್ಲ ಸರ್. ಹಾಗಂತ ನೀವು ಹೋಗಿ ಬೆಳಗಿನ ಸಂಜೆವರೆಗೂ ಅವ್ರ ಮನೆ ಹತ್ರ ಕೂತ್ಕೊಂಡು ಹಿಂಸೆ ಕೊಡಿ ಅಂತ ಯಾರು ಹೇಳಿದ್ದು ಸರ್?
ನೋಡಿ ಸರ್, ಒಂದು ನಿಮಿಷ ಸರ್ ಕೇಳಿ ನೋಡಿ, ಯಾರು ಸರ್ ನಿಮಿಷ ಇವತ್ತು ನಮ್ಮ ಸಂಘಕ್ಕೆ ಯಾರು ಬಂದು ಕೇಳಿಲ್ಲ ಸರ್ ಅವ್ರ ವಿಚಾರಗಳು ಧರ್ಮಸ್ಥಳ.
ನಿಮ್ಮ ಸಂಘ ಬಿಡಿ ಸರ್, ಆಯಿತು, ನಿಮ್ಮ ಸಂಘ ಒಳ್ಳೇದಿದೆ, ನಿಮ್ಮ ಸಂಘದ ಬಗ್ಗೆ ಮಾತ್ರ ನೀವು ಮಾತಾಡ್ತಿದ್ರೆ.
ಮತ್ತೆ ಯಾಕೆ ಸರ್ ನೋಡಿ ನೋಡಿ ನಾನು ಏನು ಮಾಡಿದೆ ಹಾಕಿ
karnataka ದಲ್ಲಿ ಸಾವಿರಾರು ಸಂಘಗಳಿದೆ, ಸಾವಿರಾರು ಜನ ನನಗೆ ಫೋನ್ ಮಾಡಿದ್ದಾರೆ.
ಅಲ್ಲ ಸರ್, ಇವತ್ತು ನಾನು ಏನು ಮಾಡಿದ್ರೆ ರೆಕಾರ್ಡ್ ಹಾಕಿ ನೋಡುವ ನಿಮ್ಗೆ, ಆಯಿತಾ
ಹಾಕಿ ರೆಕಾರ್ಡ್ ಹಾಕಿ ಸರ್,
ಸರ್? ನೀವು ಹಾಕಿ ಸರ್, ನೀವು ನಿಮ್ಮ ಚಾನಲ್ ಹಾಕಿ ಇದನ್ನ ನಾನು ಮಾತಾಡಿರೋದಂತ ನೋಡುವ, ಆಯಿತಾ?
ಖಂಡಿತ ಹಾಕ್ತೀನಿ ಸರ್, ಖಂಡಿತವಾಗ್ಲೂ ಸರ್, ಇದು ಸತ್ಯವಾಗ್ಲೂ ಹಾಕ್ತೀನಿ. ಒಂದು ತಿಳ್ಕೊಳ್ಳಿ ಸರ್, ನೀವು ಒಂದು ಇಂಟೆನ್ಷನ್ ಗೊತ್ತಾ ನಿಮ್ಮದು, ಕೆಟ್ಟದ್ದು ಹಾಕ್ತಾನೆ ಒಳ್ಳೇದು ಹಾಕಲ್ಲ ಅಂತ. ಒಳ್ಳೇದು ಎಲ್ಲರೂ ಕೊಡಿ ಸರ್, ನಾನು ಹಾಕ್ತೀನಿ ಸರ್. ನಾನು ಫಸ್ಟು ಅದಕ್ಕೆ ಖುಷಿ ಪಡ್ತೀನಿ.
ನೋಡಿ ಸರ್, ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ ಬಡ್ಡಿ ಲೆಕ್ಕಾಚಾರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಮಾತಾಡಬೇಡಿ.
ನಿಮ್ಮ ಬಡ್ಡಿ ಲೆಕ್ಕಾಚಾರ ಫಸ್ಟ್ ನೀವು ಮಾತಾಡಿ ಸರ್. ಈಗ ನೀವು ಹೇಳಿದ್ರಿ ನನಗೆ ಬರೀ 7% ಸಿಗ್ತಾ ಇದೆ ಅಂತ ಹೇಳಿದ್ರಿ.
ನೀವು ಮತ್ತೆ ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ಲೆಕ್ಕಾಚಾರ ಮಾತಾಡ್ತೀರ, ಬೇರೆ ಮೈಕ್ರೋ ಫೈನಾನ್ಸ್ ಬಡ್ಡಿ ಲೆಕ್ಕಾಚಾರ ನಿಮ್ಗೆ ಗೊತ್ತಿಲ್ಲ, ನೀವು ಯಾವ ಅದನ್ನ ಟ್ಯಾಲಿ ಮಾಡ್ಕೊಂಡು ಮಾತಾಡ್ತೀರಾ?
ನಿಮ್ಮ ಸಂಘದವರೇ ಹೇಳ್ತಾರೆ ಇದು 14% ಅಂತ ಹೇಳ್ತಾರೆ ಸರ್. ಇಲ್ಲಿ ನೋಡಿ ಸರ್, ಇದು ಒಂದು ಕೆಲಸ ಮಾಡಿ ಸರ್, ನೀವು ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತಗೊಂಡಿದ್ದೀರಾ ಸರ್ ನೀವು?
ನೋಡಿ ಒಂದು ನಿಮಿಷ ಸರ್, ಇದೆ ಸರ್, ನನ್ನ ಹತ್ರ ಮೊದಲು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಮೊದಲು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ನೋಡ್ಕೊಳ್ತೇವೆ.
ಸರ್, ನೀವು ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತೊಗೊಂಡಿದ್ರೆ ದಯವಿಟ್ಟು ನೀವೇ ಒಂದು ವೀಡಿಯೋ ಮಾಡಿ ನನಗೆ ಕಳಿಸಿದ್ರೆ ನಾನು ಟೆಲಿಕಾಸ್ಟ್ ಮಾಡ್ತೀನಿ ನೋಡಿ ಸರ್ ಅದು.
ನಮ್ಗೆ ಏನೇ ಸಮಸ್ಯೆ ಇದ್ರೆ ನಾವು ಹೋಗಿ ಕೇಳ್ತೇವೆ.
ಆಯ್ತು ಸರ್, ಇವಾಗ ನೀವು ಹೇಳ್ತಿರಲ್ಲ ಸರ್, ಈಗ ಅನ್ಯಾಯಕ್ಕೆ ಒಳಗಾಗಿರೋರು ನನಗೆ ದಾಖಲೆಗಳು ಕಳಿಸ್ತಾರೆ, ವೀಡಿಯೋ ಕಳಿಸ್ತಾರೆ, ನಿಮ್ಗೆ ಒಳ್ಳೇದಾಗಿದೆಯಾ ನಂಗೆ ಕಳಿಸಿ ಸರ್, ಅದನ್ನು ನಾನು ಟೆಲಿಕಾಸ್ಟ್ ಮಾಡಲಿಲ್ಲ ಅಂತ ಕೇಳಿ ನೀವು.
ಹಾಂ, ಅದು ನೀವು ವಿಡಿಯೋ ಮಾಡಿ ನಿಮ್ಮಲ್ಲಿ ಚಾನಲ್ ಹಾಕ್ತಿರಲ್ವಾ, ನಮ್ಮ ಒಳ್ಳೆ ನಮಗೆ ಧರ್ಮಸ್ಥಳ ಸಂಸ್ಥೆಯಿಂದ ಒಳ್ಳೇದಾಗಿದೆ, ನಾವು ಒಳ್ಳೆ ಕೃಷಿ ಮಾಡ್ತೇವೆ, ಹಾಕಿ ಸರ್.
ಹಾಂ, ಅದನ್ನು ಕಳಿಸಿ ಸರ್. ಸರ್ ಅದನ್ನು ಹಾಕ್ತೀನಿ, ಖಂಡಿತ ಹಾಕ್ತೀನಿ ಸರ್, ನೀವು ಕಳಿಸಿ ಸರ್, ಇನ್ನೊಂದು ಅರ್ಧ ಗಂಟೆಲ್ಲ ಅದು ಬರುತ್ತೆ ಸರ್.
ಯಾಕೆ ಆಮೇಲೆ ಒಂದು ನಿಮಿಷ, ಬೇರೆ ಮೈಕ್ರೋ ಫೈನಾನ್ಸ್ ಅವ್ರದ್ದು ಬಡ್ಡಿ ಎಷ್ಟಿದೆ ಅದೊಂದು ಚಾರ್ಟ್ ನಿಮ್ಮ ಚಾನಲ್ ತೋರಿಸಿ ಸರ್.
ಹ್ಞೂ ಸರ್, ನಿಮ್ಮದು ಕೂಡ ಅಷ್ಟೇ ಸರ್.
ಈಗ ಎಷ್ಟೇ ಸ್ಪಂದನ ಇದೆ, ಎಷ್ಟು ಬಡ್ಡಿ ಸರ್, ಡಬಲ್ ಬಡ್ಡಿ sir, ಅದ್ರ ಮಾತಾಡ್ತಾರೆ ಮನೆಯಲ್ಲಿ ಒಬ್ರು ಏನು ಸನ್ಯಾಸಿ ಅವರು ಮನೆಯಲ್ಲಿ ಬೀಗ ಹಾಕಿ ನಮ್ಮ ಸೊತ್ತು ಅಂತ ಹೇಳಿ ಬರ್ದು ಹೋಗಿದ್ದಾರಲ್ಲ, ಅದನ್ನ ಯಾಕೆ ಸರ್?
ನೀನು ಸರ್ BSS ಸಂಘದವರು ಕೂಡ ನೆನ್ನೆ ಮಾತಾಡಿದ್ದೀನಿ ಸರ್. ಸೂರ್ಯೋದಯ ಅದೇ ನೀವು ಕೇಳಿಸ್ಕೊಳ್ಳಲ್ಲ, ನಿಮ್ದೊಂದು ಟೀಮು ಹೀಗೆ ಅಂತ ಅನ್ಸುತ್ತೆ ಸರ್, ಮೋಸ್ಟ್ಲಿ ಟ್ರೈನಿಂಗ್ ಕೊಟ್ಟು ಬಿಟ್ಬಿಟ್ಟಿರ್ತಾರೆ. ಹಾಂ, ಹೇಳಿ ಹೇಳಿ ಸರ್, ನೀವು ನಿಮ್ಮ ಪಾಡು ನೀವು ಹೇಳಿ ಸರ್, ಕೊನೆಯಲ್ಲಿ ನಾನು ಮಾತಾಡ್ತೀನಿ, ಅದಕ್ಕೆ ನೀವು ಎಸ್ ಅನ್ಬೇಕು, ಅಲ್ಲಿವರೆಗೂ ನೀವೇ ಮಾತಾಡಿ ಸರ್, ಮಾತಾಡಿ.
ಹಾಕಿ ಯಾಕೆ? ಈಗ ನಾ ಸರ್ ಫಸ್ಟ್ ಈಗ ನಾನೇನು ಇವತ್ತು ಪಾಸಿಟಿವ್ ಮಾತಾಡಿದ್ದೀನಿ ಅದನ್ನು ಹಾಕಿ ಜನಗಳಿಗೆ ಗೊತ್ತಾಗಲಿ.
ಹ್ಞೂ ಹ್ಞೂ ಸರಿ, ಆಯಿತು ಸರ್, ಸರಿ
ಅವ್ರು ನಾವು ಅಥವಾ ನಾನು ಬಡ್ಡಿ ಲೆಕ್ಕಾಚಾರದ ಬಗ್ಗೆ ನಾನು ತಿಳ್ಕೊಂಡಾಗ ನಾನು ಮಾಡ್ತಾ ಇದ್ನ ಏನು ನಾನು ಹೇಳ್ತಾ ಇದ್ದೀನಲ್ಲ ಅದು ಅರಿವಾಗಿ
ಆಯಿತು ಸರ್. ಸರ್, ಈಗ ಏನು ಒಳ್ಳೇದಾಗಿದೆಯೋ ಅದನ್ನು ಪಾಯಿಂಟ್ ಟು ಪಾಯಿಂಟ್ ಹೇಳಿದ್ರೆ ಸರ್, ಒಂದು ಚೂರು ಎಡಿಟಿಂಗ್ ಇಲ್ಲದೆ ಅದು ಬರುತ್ತೆ ಸರ್. ಹೌದಾ? ಖಂಡಿತ ಬರುತ್ತೆ ಸರ್. ಈಗ ನೀವು ನನಗೆ ಏನು ಒಳ್ಳೇದು ಹೇಳಬೇಕು ಎಲ್ಲನೂ ಹೇಳಿ ಸರ್, ಎಲ್ಲ ಸಂಘದವರು ಅದು ತಿಳ್ಕೊಳ್ಳಿ. ಅಕಸ್ಮಾತ್ ಕೆಲವರು ತಿಳ್ಕೊಳ್ಳಿ ಅಂದರೆ ಕೆಲವರು ಕರೆಕ್ಟ್ ಮಾಡ್ಕೋತಾರೆ ಅದನ್ನು.
ನನಗೆ ನಾನು ಸರ್ ಒಂದು ನಿಮ್ಗೆ ಹೇಳಿದ್ದೇನೆ, ನಾನು 1 ಲಕ್ಷ ರೂಪಾಯಿ ಸಾಲ ತೆಗೆದಿದ್ದೇನೆ, 2 ವರ್ಷದ ಅವಧಿ ಹಾಕಿದ್ದೇನೆ.
ಸರಿ ಸರ್, ಸರಿ sir,
ಇದುವರೆಗೂ ನಾನು ಕಟ್ಟಿರುವಂಥದ್ದು ಬರೀ ಕೇವಲ 14,151 ರೂಪಾಯಿ ಬಡ್ಡಿ ಕಟ್ಟಿದ್ದೇನೆ.
super sir, super
total ಕಟ್ಟಿರೋದು 1,14,150 ರೂಪಾಯಿ ಕಟ್ಟಿದ್ದೇನೆ.
super sir, super, yes sir,
ಮತ್ತು ನಾನು ಇನ್ನೂ ಕೂಡ 3 ಲಕ್ಷ ತಗೊಳ್ಳಿಕ್ಕೆ ನನಗೆ ಒಂದು ಬಾಂಡ್ ಮಾಡ್ತಿದ್ರೆ ತಗೊಳ್ತೇನೆ ಭದ್ರತೆ ಇಟ್ಟುಕೊಂಡು.
ಓಕೆ ಸರ್, ಆಯಿತು, ಸರಿ ಸರ್. ಹಾಂ ಸರಿ, ಅನುಕೂಲ ಆಗಿರೋದನ್ನು ಹೇಳಿಬಿಡಿ ಅದನ್ನು.
ನಮ್ಮ ಊರಿನ ದೇವಸ್ಥಾನದ ಗ್ರಾಮದ ಅಭಿವೃದ್ಧಿಗಾಗಿ ಧರ್ಮಸ್ಥಳ ಸಂಸ್ಥೆಯವರು ಒಳ್ಳೆ ಸಹಕಾರ ಮಾಡಿದ್ದಾರೆ.
ಹ್ಞೂ ಓಕೆ,
ಹಾಂ, ಇನ್ನೇನು ಬೇಕು ಸರ್?
ಹ್ಞೂ ಆಯಿತು ಸರ್. ಈಗ ಅದ್ರ ಬಗ್ಗೆ ಕೂಡ ಒಂದಷ್ಟು ಫೋಟೋ ವೀಡಿಯೋ ಕಳಿಸಿದ್ರೆ ಖಂಡಿತವಾಗ್ಲೂ ಅದನ್ನು ಹಾಕ್ತೀನಿ ಸರ್. ಹಾಕ್ಲಿಲ್ಲ ಅಂದರೆ ನೀವು ಮತ್ತೆ ಕೇಳ್ಬೋದು ನನ್ನ, ಹಾಕಿ ಹಾಕ್ತೀನಿ ಸರ್.
ಹಾಂ
ಆದರೆ ಸರ್, ಒಂದು ನಿಮ್ಗೆ ಒಳ್ಳೇದಾಯಿತು ಫೈನ್, ಇನ್ನೊಬ್ಬನಿಗೆ ಕೆಟ್ಟದಾಯಿತು ಅದನ್ನು ಹಾಕಿದ್ರೆ ನಮ್ಮ ಸಂಘದಲ್ಲಿ ಚೆನ್ನಾಗಿದೆಯಲ್ಲ, ಅವ್ರ ಸಂಘದಲ್ಲಿ ಯಾಕೆ ಅವ್ನಿಗೆ ಯಾಕೆ ಸುದ್ದಿ ಹಾಕ್ತ ಅಂತ ಹೇಳುವಂಥ ರೈಟ್ಸು ಕೂಡ ನಿಮಗಿಲ್ಲ ಸರ್.
ಸರ್, ಅವರು ಸಂಘದಲ್ಲಿ ಹೇಗೆ ನಮಗೆ ಅನುಕೂಲ ಆಗುತ್ತೆ ಅವರಿಗೆ ತಿಳ್ಕೊಂಡಿಲ್ಲ, ಅದು ಇನ್ನೊಬ್ಬರ ಮಾತು ಕೇಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದಾರೆ ಬಿಟ್ಟರೆ ಅದರ ನಿಜ.
ಆಮೇಲೆ ಅದನ್ನೇ ಸರ್, ಇಲ್ಲ ಸರ್, ಇಲ್ಲ ಸರ್, ಹಾಗೇನಿಲ್ಲ ಸರ್. ನೀವು ತುಂಬ ಬುದ್ಧಿವಂತರು, ಆಮೇಲೆ ಲಾಭ ಪಡ್ಕೊಂಡಂಥವ್ರು.
ಸರಿ, ಓಕೆ. ನಿಮಗೇನೀಗ ನಿಮ್ಮ ಟಾರ್ಗೆಟ್ ಇರುವಂಥದ್ದೇನು? ಧರ್ಮಸ್ಥಳ ಸಂಘದಲ್ಲಿ ಬಡ್ಡಿ ಜಾಸ್ತಿ ಉಂಟು.
ಏನಿಲ್ಲ ಸರ್, ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋದವ್ರನ್ನ ಬದುಕಿಸುವಂಥ ಟಾರ್ಗೆಟ್ ನನಗಿದೆ.
ನೀವು ಮಾತಾಡಿ ನೋಡಿ
ನನ್ನ ಟಾರ್ಗೆಟ್ಟು ಧರ್ಮಸ್ಥಳ ಅಲ್ಲ ಸರ್.
ಸರ್, ಬನ್ನಿ ಕರ್ಕೊಂಡು ನಿಮ್ಗೆ ಯಾರು ನೆಗೆಟಿವ್ ಹೇಳ್ತಾರಲ್ಲ, ಹಲೋ, ನಿಮ್ಗೆ ಯಾರು ನೆಗೆಟಿವ್ ಹೇಳ್ತಾರಲ್ಲ ಅವ್ರನ್ನೂ ಕರ್ಕೊಂಡು ಬನ್ನಿ.
ಏನು ಸರ್? ಹಾಂ
ಬ್ಯಾಂಕಲ್ಲಿ ಎಷ್ಟು ಬಡ್ಡಿ ಪರ್ಸೆಂಟೇಜ್ ಇದೆ, ಅವ್ರಿಗೆ ಎಷ್ಟು ಬಡ್ಡಿ ಆಗಿದೆ, ಅವ್ರು ಕಟ್ಟಿರುವಂತಹ ಏನು ಪ್ರತಿ ವಾರ ವಾರದ ನಿರ್ಣಯ ಪುಸ್ತಕ ಕಟ್ತಾ ಇಲ್ಲ, ಕಟ್ ಬರೀತೀವಲ್ವಾ, ಎಷ್ಟು ಕಟ್ಟಿದೆ, ಎಷ್ಟು ಬಡ್ಡಿಗೆ ಹೋಗಿದೆ, ನಿಮಗೆ ಲೆಕ್ಕಾಚಾರ ಸಿಗುತ್ತಲ್ಲ ಸರ್?
ಹಾಂ ಹಾಂ ಹ್ಞೂ ಹಾಂ, ಖಂಡಿತ ಸರ್, ಸಿಗುತ್ತೆ ಸರ್. ಆಯ್ತಲ್ವ ಸರ್?
ಹ್ಞೂ ಸರ್, ಯಾಕೆ ಸರ್ ಫೋನಲ್ಲಿ ಕೇಳಿ
ಹಾಂ, ಈ ಬುಕ್ಕಲ್ಲಿ ಇರುತ್ತಲ್ಲ ಸರ್ ಅದು ಎಂಟ್ರಿ ಕೊಡೋದು, ಆಮೇಲೆ ಇವರು ಕೂಡ ಒಂದು ಏನೋ ಸ್ಲಿಪ್ ಕೊಡ್ತಾರಂತಲ್ಲ, ಅದು ಟ್ಯಾಲಿ ಮಾಡಿದ್ರೆ ಕರೆಕ್ಟಾಗಿರುತ್ತಲ್ವ ಸರ್?
ನೋಡಿ ಸರ್, ನೀವು ಕೇಳ್ಕೊಂಡು ನೀವು ಬೈಟನ್ನ ಹಾಕಬೇಡಿ, ನಿಮಗೆ ಸ್ಪಷ್ಟ ದಾಖಲಾತಿಗಳು ಇಟ್ಕೊಂಡು ನೀವು ಬಡ್ಡಿ ಲೆಕ್ಕ ವ್ಯವಹಾರ ಮಾಡಿ
ಸರ್ ಅದನ್ನ ಹೇಳ್ತಿರೋದು ಸರ್, ನಾನು ನಿಮಗೆ ಕೇಳ್ತಾ ಇದ್ದೀನಿ ಸರ್, ನೀವು ಲಾಭ ಪಡ್ಕೊಂಡಂತರು ನೀವೇ ಫಸ್ಟ್ ಉದಾಹರಣೆ ಇದಕ್ಕೆ.
ಸರ್. ನನಗೆ ಅನುಕೂಲ ಆಗಿದೆಯಲ್ಲ, ಅದಕ್ಕೆ ಮಾತಾಡ್ತೇನೆ.
ಅದನ್ನೇ ಸರ್, ನಿಮ್ಗೆ ಅನುಕೂಲ ಆಗಿದ್ರೆ ಬೇರೆಯವ್ರಿಗೆ ಆಗಿಲ್ಲ ಅಂತ ಯಾಕೆ ಸರ್, ಬೇರೆಯವ್ರಿಗೂ ಆಗಬೇಕು ಅಂತ ಹೆಂಗೆ ಸರ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಅವ್ರಿಗೆ ಆಗದೆ ಇರ್ಬೋದು.
ಎಲ್ಲರಿಗೂ ಒಂದೇ ಸರ್, ಎಲ್ಲರಿಗೂ ಒಂದೇ ಆಗಿದೆ. ಅವ್ರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಸರ್, ಕೇಳ್ತಾ ಇದ್ದೀನಿ ನೋಡಿ ಸರ್.
ಹಾಂ ಎಸ್ ಸರ್, ಇದನ್ನ ಸರ್ ನೀವು ಇದನ್ನ ಹೇಳಿದ್ರೆ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಆದರೆ ಸರ್
ಅಡ್ವಾಂಟೇಜ್ ನೋಡಿ, ನಾನು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ.
ಹಾಂ
ಈಗ ಒಂದು ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಕಷ್ಟ ಇರ್ತಾನೆ, ಅವನಿಗೆ ಕಟ್ಲಿಕ್ಕೆ ಕಷ್ಟ ಅಂತ ಅಂದಾಗ ಅವ್ರಿಗೆ ಒಂದು ಸ್ವಲ್ಪ ಥಾಟ್ ಸಾಕು ಅಷ್ಟೇ.
ಹ್ಞೂ
ಅವ್ರು ಏನೋ ಹೇಳ್ತಾ ಇದ್ದಾರೆ, ಕಟ್ತಾ ಇದ್ರ ಮೇಲೆ ಮನ್ನಾ ಆಗ್ಬೋದಾ ಅಂತ.
ಹ್ಞೂ
ಅದು ಯಾರಿಗೆ ದುಡಿದೇ ಇದ್ದ ಶಕ್ತಿಗೆ, ಅವನ ಸೋಮಾರಿಗಳಿಗೆ ಅದನ್ನ ಏನು ಓಕೆ ಹೌದಲ್ವಾ?
ಹ್ಞೂ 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 ಹ್ಞೂ
ಶ್ರದ್ಧೆ ದುಡಿಯೋರಿಗೆ, ಕೆಲಸ ಮಾಡಿ ವ್ಯವಹಾರ ಮಾಡೋರಿಗೆ, ಸರಿಯಾಗಿ ಹೋರಾಡ್ಕೊಂಡವರಿಗೆ ಇದಲ್ಲ ಸರ್, ಆಯ್ತಾ?
ಸರಿ. ಹ್ಞೂ ಇಲ್ಲ ಸರ್, ಮಾತಾಡಿ ಸರ್, ಯಾಕೆಂದರೆ ಈಗ ವಿಷಯಗಳಿದೆ ಸರ್, ಒಂಚೂರು ಒಂಚೂರು ಮಾತಾಡೋಣ ಸರ್.
ಸರಿ, ಓಕೆ, thank you. ಇದನ್ನ ಅಂತೆ
ಈಗ ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ನಂಬರು ಕೂಡ ಕೊಡ್ತೀನಿ. ಯಾರಾದರೂ ನನಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರಲ್ಲ ಅವ್ರಿಗೆ ಸರ್, ಸುಮಾರು ಜನ ಮಾಡಲ್ಲ ಯಾರನ್ನು, ಓಕೆನಾ?
ಯಾರು ನೋಡೋಣ ಸಾಹೇಬ್ರೆ, ನೋಡಿ, ನಾವು 10 ವರ್ಷ ನಾನು ಸಂಘದಲ್ಲಿದ್ದೇನೆ, ಸರಿನಾ?
ಕೆಲವ್ರು ಯಾರು ಮಾಡ್ತಾರೋ ಅವ್ರ ಹತ್ರ ಒಂಚೂರು ರಿಪ್ಲೈ ಮಾಡಿಬಿಟ್ಟು ನನಗೊಂಚೂರು ರೆಕಾರ್ಡ್ ಕಳಿಸ್ಕೊಡಿ. ಆಯಿತು ಸರ್, ನನಗೆ ಖುಷಿ ಸರ್, ನಿಮ್ಮ ಲಾಭ ಬಂದಿದೆ ಖುಷಿ.
ಅಮೌಂಟ್ ಕೂಡ
ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರೋದು, 7% ಬಡ್ಡಿ ತಗೊಳ್ಳಿ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಿರೋದು
ನಿಮ್ಮ ಮೆಂಬರ್ ರಾಜಣ್ಣ ಅಂತ ಮೆಂಬರ್ ಒಂದು ಫೋನ್ ಮಾಡಿ ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ, ಸಾಕು ಇಷ್ಟು ಹಾಕಿ ಸರ್, ಮೆಂಬರಿಗೆ ಗೊತ್ತಾಗ್ಲಿ, ಅಲ್ಲಿ ಹೋಗಿ ಅಧಿಕಾರ.
ಸರ್. ಆಯಿತು ಸರ್, ಬಾಯಿ ಮಾತಲ್ಲ ಸರ್, ಡಾಕ್ಯುಮೆಂಟ್ ವೈಸ್ ಬೇಕಲ್ಲ ಸರ್.
ಇಷ್ಟೆಲ್ಲ ಮಾತಾಡ್ತೀರ, ಅಷ್ಟು ಮಾತಾಡಲ್ಲ ಸರ್ ಮೆಂಬರ್. ಹಾಗಾದ್ರೆ ಇಷ್ಟೆಲ್ಲ ಮಾತಾಡ್ತಾರೆ, ನಿಮಗೆ ಅಲ್ಲಿ ವಿಡಿಯೋ ನೋಡಿದೆ ನಾನು ಸುಮಾರು ನಿಮ್ಮದು, ಹಾಗಾಗಿದೆ ಹೀಗಾಗಿದೆ ಅಂತೇಳಿ.
ಏನು ಸರ್? ಹಾಂ ಹಾಂ
ನಾನು ನನ್ನ ಅನುಕೂಲ ಆಗಿದೆಯಲ್ಲ ನನಗೆ, ಅದೇ ಇಟ್ಕೊಂಡು ಹೇಳಿ ಸರ್ ಹೋಗಿ ಅದನ್ನ ಹಾಕಿ ಸರ್, ಇದನ್ನ ಹಾಕಿ ಸರ್, ಆಯ್ತಾ?
ಆಯಿತು ಸರ್, ಆಯಿತು, ನಾನು ಅದನ್ನೇ ಹೇಳ್ತೀನಿ ಸರ್. ಆಯಿತು, ಸರಿ ಸರ್, ಆಯಿತು, ಖಂಡಿತ ಆಗ್ತೀವಿ ಸರ್. ಹಾಗೆ ನಿಮಗೂ ಕೂಡ ಒಳ್ಳೆಯದಾಗಿದ್ದರೆ ಒಂದು ಯಾವುದೋ ಸ್ಟೇಟ್ಮೆಂಟು ಅಥವಾ ಬೇರೆ ಏನಾದ್ರು ಇದ್ದರೆ ಅದು ಯಾವ ಬ್ಯಾಂಕಿಗೆ ಹೋಯಿತು.
ನೀವು ಹಾಕಿ, ನಾನು ಕಳಿಸ್ಕೊಡ್ತೇನೆ ಆಯ್ತಾ? ನನ್ನ ಬಡ್ಡಿ ವ್ಯವಹಾರಗಳು ನನಗೆ ಗೊತ್ತು, ನನಗೆ ತೃಪ್ತಿ ಇದೆ.
ಆಯಿತು ಸರ್, ಖಂಡಿತ ಬರುತ್ತೆ ಸರ್. ರಾಜಣ್ಣ ಸರ್,
ಧರ್ಮಸಂಸ್ಥೆ 10 ವರ್ಷ ಆಯಿತು ನಾನು ಸೇರಿಕೊಂಡು ಸದಸ್ಯನಾಗಿ, ನನಗೆ ಬಹಳ ತೃಪ್ತಿ ಇದೆ.
ಹಾಂ ಆಯಿತು ಸರ್.
ನಂದು ಕುಟುಂಬ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ನನ್ನ ಮಗನನ್ನ ಓದಿಸಿದ್ದೇನೆ, ಅವನಿಗೆ PUC sir ಓದ್ತಾ ಇದ್ದಾನೆ.
ಹಾಂ ಹಾಂ ಹ್ಞೂ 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 ಮತ್ತು ಸರ್, ನಮಗೆ ಅತಿ ಹೆಚ್ಚು ಸಂತೋಷ ಆಗೋದು ಈ ಥರ ವಿಷಯ ಕೇಳಿದಾಗ್ಲೇ.
ಎಲ್ಲ ಎಜುಕೇಶನ್ಗೆ ನಾನು ಅಷ್ಟು ಬಡವರಲ್ಲಿ ಬಡವರಂತ ಬಂದಿದ್ದೇವೆ, ಹೌದಲ್ವಾ?
ರಾಜಣ್ಣ ಸರ್, ರಾಜಣ್ಣ ಸರ್, ಸರ್ ಅದನ್ನ ಹೇಳಿದ್ದು.
ಇದು ಖುಷಿ ವಿಚಾರ ಹಾಕಿ ಸರ್. ನಿಮ್ಮ ಹೆಸರು ಹೇಳಿ ಸಾಹೇಬ್ರೆ,
ಹ್ಞೂ ಹಲೋ,
ನಿಮ್ದು ರೈಟ್ ಅಲ್ಲ, ಇದು ಫಸ್ಟ್ ಹಾಕಿ, ಯಾಕಂದ್ರೆ ಜನಗಳಿಗೆ ಹಾಕ್ಬೇಕು, ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ.
ಆಯಿತು ಸರ್, ಖಂಡಿತ ಹಾಕ್ತೀನಿ ಸರ್.
ಒಂದನ್ನೇ ಇದು ಮಾಡಿದ್ರೆ ಅದು ತಪ್ಪಾಗುತ್ತೆ ಸರ್. ನೀವು ತಿಳ್ಕೊಳ್ಳಿ ಫಸ್ಟ್ ಏನಂತೇಳಿ, ಗ್ರೌಂಡ್ ರಿಪೋರ್ಟಿಗೆ ಬನ್ನಿ, ಟಿವಿ ಮುಂದೆ ಕೂತ್ಕೊಳ್ಬೇಡಿ ಸರ್.
ಸರ್
ದಯವಿಟ್ಟು ಬಂದು ಬ್ಯಾಂಕಲ್ಲಿ ಚರ್ಚೆ ಮಾಡಿ, ಧರ್ಮಸ್ಥಳ ಆಫೀಸ್ ಇದೆ ಅಲ್ಲಿ ಹೋಗಿ ಚರ್ಚೆ ಮಾಡಿ ಸರ್.
ಸರ್ ಸರ್, ನೀವು ಹೇಳೋದೆಲ್ಲವೂ ಸತ್ಯನೇ ಸರ್. ನಾನು ಒಂದೇ ಒಂದು ಪ್ರಶ್ನೆ ಕೇಳೋದು ಸರ್ ನಿಮಗೆ. ನಿಮಗೆ ಏನು ಪ್ರತಿ ವಾರ ಹಣ ಕೊಡ್ತಾ ಇದ್ರಿ, ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಾ ಇದ್ರಿ, ಅದು ಬ್ಯಾಂಕಿಗೆ ಹೋಗಿದೆಯಾ ಸರ್?
ಹಾಂ
ಅದು ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಆಗಿದೆ, ಅಲ್ಲಿ ಹೋಗಿ ಎಷ್ಟೆಷ್ಟು ದುಡ್ಡು ಪರ್ಸೆಂಟೇಜು ಎಲ್ಲಿ ಎಂಟ್ರಿ ಆಗಿದೆ, ಎಷ್ಟು ದುಡ್ಡು ಈ ವಾರ ಬಂದಿದೆ, ಯಾಕೆ ಬಂದಿದೆ, ನಿಮ್ಮ ಸಂಘದ ಪಾಸ್ಬುಕ್ ಇದೆಯಾ ಅಥವಾ ಟ್ರಾನ್ಸಾಕ್ಷನ್ ಇದೆಯಾ?
ಹಾಂ ನೋಡಿ ಸರ್, ನಮಗೆ ನೋಡಿ ಒಂದು ನಿಮಿಷ ಸರ್. ಸಂಘದಲ್ಲಿ ನಮ್ಮದೊಂದು ಬ್ಯಾಂಕ್ ಅಕೌಂಟ್ ಇದೆ. ಆ ಅಕೌಂಟ್ ಮೂಲಕ ನಮಗೆ ಸಾಲ ಸೌಲಭ್ಯ ಸಿಗ್ತದೆ.
ಹಾಂ ಸರ್, Fine sir. ಹ್ಞೂ,
ಸಾಕಷ್ಟು ಸರ್ ನಮಗೆ ಇಷ್ಟು ಬಡ್ಡಿ ತಗೊಳ್ತಾರೆ, ಬೇರೆ ಫೈನಾನ್ಸ್ಗೆ ಹೋಗ್ತೀರ, ಚೆನ್ನಾಗಿದೆ ಸರ್.
ಅಷ್ಟು ಸಾಕು ಸರ್. ಆಯಿತು ಸರ್, ಆಯಿತು ಸರ್. ಈಗ ಈ ಖಂಡಿತವಾಗ್ಲೂ ಇದನ್ನು ಹಾಕ್ತೀನಿ.
ಬಡ್ಡಿ ಎಷ್ಟು ಅಂತ ಹೇಳಿ ಮೊನ್ನೆ ಸ್ಪಂದನ ತಂದು ನಾನು ಸುಮಾರು 2 ವರ್ಷದಿಂದ ಎಮರ್ಜೆನ್ಸಿ ಸಾಲ ಬೇಕಿತ್ತು ನನಗೆ.
ಹಾಂ.
ನಮ್ಮ ಸಂಘದಲ್ಲಿ ಒಂದು ಕಂತು ಬಾಕಿ ಮಾಡ್ಕೊಂಡು ನಿಮಗೆ ಸಾಲ ಸಿಗಲಿಲ್ಲ, ಮತ್ತೆ ಕ್ಲಿಯರ್ ಮಾಡ್ತೀವಿ, ಈಗ ಸಾಲ ಸಂಘ ಸರಿಯಾಗಿದೆ.
ಹ್ಞೂ
ನಾನು 2 ವರ್ಷದ ಹಿಂದೆ ಸ್ಪಂದನದಲ್ಲಿ ಸಾಲ ತಗೊಂಡು ಬರೀ 50,000 ರೂಪಾಯಿ ಎಷ್ಟು ಕಷ್ಟಪಟ್ಟಿದ್ರೆ, ಎಷ್ಟು ಬಡ್ಡಿ ಕಟ್ಟಿ ನನಗೆ ಗೊತ್ತು.
ಹ್ಞೂ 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 ಹಾಗೆ.
ಹಾಂ, ಎಷ್ಟು ಬಡ್ಡಿ ಬರೀ 50,000 ಎಷ್ಟು ಬಡ್ಡಿ ಕಟ್ಟಿ ನನಗೆ ಗೊತ್ತು, ನಿಮಗೆ ಗೊತ್ತಾ?
ಹ್ಞೂ, ಓಕೆ ಸರ್, ನೀವು ಒಂದು ನಾಲ್ಕೈದು ಎಕ್ಸಾಂಪಲ್ ನೋಡಿರ್ಬೋದು ಅನಿಸುತ್ತೆ
ಸರ್.
ಸರ್. ಆಯಿತು, ಈಗ ನೀವು ನಾಲ್ಕೈದು ಎಕ್ಸಾಂಪಲ್ ನೋಡಿದ್ದೀರ. ನಾನು ಸ್ಟೇಟ್ ವೈಡಿಂದ ಹಳ್ಳಿ ಹಳ್ಳಿ ಮೂಲೆ ಮೂಲೆಗಳಿಂದ ನನ್ನ ಫೋನ್ ಬರ್ತಾ ಇದೆ ಸರ್.
ಹಾಂ
ಅವರು ನನಗೆ ನೋಡಿ ಸರ್, ನೀವು ಬ್ಯಾಂಕ್ದು ಅಕೌಂಟ್ ಆಗಿದೆಯಾ ನಿಮ್ಮ ಸಂಘದಲ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ
ನಾನು ಹೇಳಿದ್ದೀನಿ ನೋಡಿ, ಸೋಮಾರಿಗಳಿಗೆ ಅದೊಂದು ಅಡ್ವಾಂಟೇಜ್.
ಸರ್. ಆಗಲಿ ಬಿಡಿ ಸೋಂಬೇರಿಗಳು ಸರ್.
ಕೆಲಸ ಮಾಡೋದ್ರಲ್ಲಿ ಮನೇಲಿರುವಂತಹ ವ್ಯಕ್ತಿಗಳೇ ಅಡ್ವಾಂಟೇಜ್, ಹೌದಲ್ಲ
ಇದುವರೆಗೆ ಯಾವ ಯಾವ ಸದಸ್ಯನೂ ಕೂಡ ಕಟ್ಟಿಲ್ಲ ಅಂತ ಹೇಳಿಲ್ಲ. ಒಂದೋ ಇಲ್ಲ ಎರಡು ವಾರ ಮಾತ್ರ ಅವ್ರು ಮಿಸ್ ಆಗಿರ್ಬೋದು. ಎಲ್ಲನೂ ಕಟ್ಟಿಸ್ಕೊಂಡಿದ್ದಾರಾ ನಿಮ್ಮ ಸಂಘದವರು?
ಸರ್? ನೋಡಿ, ನಮ್ಮಲ್ಲೂ ಒಂದು ನಿಮಿಷ ಇರಿ ಸರ್.
ಕಟ್ಟಿಸ್ಕೊಂಡಿದ್ದಾರಲ್ಲ ಸರ್, ಇಷ್ಟು ವರ್ಷದಿಂದ ಕಟ್ಟಿಸ್ಕೊ ಬಂದಿದ್ದಾರೆ.
ನಮ್ಮ ಸಂಘದಲ್ಲಿ ಸರಿ, ಒಂದು ನಿಮಿಷ ನೋಡಿ, ನಮ್ಮ ಸಂಘದಲ್ಲಿ ಮೊನ್ನೆ ಒಬ್ರು ನಾನ್ ಡೆತ್ ಆದ ಮಂಜ ಅವರ ಹೆಂಡತಿ ಡೆತ್ ಆದ್ರು ಅಂತಂದು, ಹೌದಲ್ವಾ?
ಒಂದು ವಾರ ಮಿಸ್ ಆಗಿದ್ದಕ್ಕೆ ಮನೆ ಹತ್ರ ಹೋಗಿ ಧಮಕಿ ಹಾಕೋದೇನಿದೆ ಸರ್? ಆಯಿತು ಸರ್, ಹಾಂ,
ಆಯ್ತು ಸರ್. ಆಗ ಅವ್ರದ್ದು ಡೆತ್ ಆದಾಗ ಸ್ವಲ್ಪ ಅವ್ರಿಗೆ ಫ್ಯಾಮಿಲಿ ಇಶ್ಯೂಸ್ ಇತ್ತು, ಪೆಂಡಿಂಗ್ ಆಯ್ತು ಸರ್ 4,
ಆಯಿತು. ಎಸ್ ಸರ್, ಆಯಿತು. ಹ್ಞೂ,
ಹೌದಲ್ವಾ?
ಹಾಂ,
ಆದ್ರೆ ನಮಗೆ ಟೈಮ್ ಕೊಟ್ಟರು ಇಷ್ಟು ನೋಡಿ, ಮತ್ತೆ ಅದನ್ನು ರಿಕವರಿ ಮಾಡ್ಕೊಳ್ಳಿ, ಸರಿಯಾಗಿ ಇದು ಮಾಡ್ಕೊಂಡು ಹೋಗಿ ಸಂಘ ಇಟ್ಕೊಳ್ಳಿ ಅಂತೇಳಿ ನನಗೆ ರಾಜನಾಥ್ ಬಂದು ಅಲ್ಲಿ ಸೂಪರ್ವೈಸರ್ ಬಂದು ಅಂತ ಮಾತಾಡಿದ್ರು.
ಹ್ಞೂ
ನಾನು ಜವಾಬ್ದಾರಿ ಸರಿ ಮಾಡಿಸ್ಕೊಳ್ತೇನೆ ಅಂತೆಲ್ಲ ಮಾತಾಡಿ ಸಂಘದ ವ್ಯವಹಾರನ ಅವ್ರದ್ದೆಲ್ಲ ಸರಿ ಆದ ನಂತರ, ಕಾರ್ಯಗಳಾದ ನಂತರ ಅವ್ರನ್ನ ನಾವು ಮತ್ತೆ ಅವ್ರಿಗೆ ಸ್ವಲ್ಪ ಸ್ಟಾರ್ಟ್ ಮಾಡಿದಾಗ ನಾವು ಅದು ರಿಕವರಿ ಮಾಡಿಕೊಂಡು ಯಾರು ಏನು ಇದು ಮಾಡಲ್ಲ ಸರ್, ಆಯಿತಾ?
ಹ್ಞೂ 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 ಹ್ಞೂ
ಇಲ್ಲಿ ಸಾಲ ಕೊಟ್ಟಿದ್ದು ನಮಗೆ ಗುಂಪು ಬದಲಾದ ನಾವು ಜವಾಬ್ದಾರಿ ಇರ್ಬೇಕು ಮೆಂಬರ್ಗಳು. ಅವಾಗ ಕಟ್ಟಿಲ್ಲ ಅಂದ್ರೆ ನಾವು ಜವಾಬ್ದಾರಿ ನಮ್ಮ ಸಂಘದಲ್ಲಿ ಸರಿಯಾಗಿರ್ಬೇಕಲ್ವಾ?
ಹ್ಞೂ
ವ್ಯವಹಾರಗಳು ಶಿಸ್ತಾಗಿದ್ದರೆ ಮಾತ್ರ ಸಾಧ್ಯ.
ಹ್ಞೂ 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 ಸರ್, ಹೌದು ಸರ್.
ಸರಿ ಸರ್, ಸಾಲ ಕೊಡ್ತಾರೆ ಅಂತ ನೀವು ಹೇಳ್ತೀರಲ್ವಾ? ಸಾಲ ಕೊಟ್ಟರು ಏನಾಗ್ತದೆ ಸರ್ ಹಾಗಾದ್ರೆ?
ಹಾಂ ಸರ್, ಸಾಲ ಕೊಟ್ಟಿರೋರು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಒಂದು ಕಾನೂನಿದೆ,
ನಿಮ್ಮ ಮಾತು ಒಪ್ಕೊಳ್ತೇನೆ ಸರ್. ಸಾಲ ಕೊಟ್ಟವರು
ಸಾಲ ಕೊಡೋಕ್ಕೊಂದು ಕಾನೂನು ಏನು ಹಿಂಗಿದೆಯೋ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಹಾಗೆ ಕಾನೂನಿದೆ ಸರ್.
ಹೇಳಿ, ಅದು ಕಾನೂನು ಹೇಳಿ ಹೇಗೆ ಕಲೆಕ್ಟ್ ಮಾಡ್ಕೊಳ್ಬೇಕು ಹೇಳಿ.
ಕಾನೂನು ಮನೆ ಹತ್ರ ಹೋಗಿ ಒಂದು ವಾರ ಕಟ್ಟಲಿಲ್ಲ ಅಂದರೆ ಬೆಳಗಿನ ಸಂಜೆವರೆಗೂ ಕೂತ್ಕೊಂತ ಯಾವ ಕಾನೂನು ಹೇಳಿಲ್ಲ. ಮತ್ತು ಇತ್ತೀಚೆಗೆ ಕಾನೂನು ಆಗಿದೆ ಸರ್, ಆ ಕಾನೂನು ಪ್ರಕಾರ ನಡ್ಕೋತಾ ಇದ್ದಾರೆ ಸರ್.
ನಮ್ಮ ಸಂಘಕ್ಕೆ ಯಾರು ಕರ್ಸಿ ಸರ್, ಬನ್ನಿ ಸರ್, ಚಿಕ್ಕಮಗಳೂರಿಗೆ ಬನ್ನಿ ಸರ್ ನೀವು ಸರ್, ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್ ನಮ್ಮ ಆಫೀಸಿಗೆ. ಅಲ್ಲಿ ಯಾರು ಸೂಪರ್ವೈಸರ್ ಇದ್ದಾರೆ, ಅಲ್ಲಿ ಯಾರು ಹೆಸರು PM ಅಂತ, PO ಅಂತ ಇದು ಇವರಿದ್ದಾರೆ, ಅಲ್ಲಿ ಬನ್ನಿ ಸರ್, ಕರ್ಕೊಂಡು ಹೋಗ್ತೀನಿ ಅವ್ರ ಜೊತೆಗೆ ನಾನು.
ಹಾಂ, ಯಾವುದು ಸರ್ ನಿಮ್ದು? ಯಾವುದು? ಯಾರು ಯಾರು ಸರ್ ಅವರು? PO ಯಾರು?
ಸರ್, PO ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಸೂಪರ್ವೈಸರು ಗಿರೀಶ್ ಅಂತಾನೆ ಇದ್ದಾರೆ.
ಇಲ್ಲಿ ಬ್ಯಾಂಕಲ್ಲ?
ಧರ್ಮಸ್ಥಳ ಸಂಘ ಸೂಪರ್ವೈಸರ್ ರೀ, ಬ್ಯಾಂಕಲ್ಲಲ್ಲ.
ನಿಮ್ಮ ಸಂಘದ ಸೂಪರ್ವೈಸರು ಸರ್. ಸಂಘದ ಲೆಕ್ಕ ಬಿಡಿ ಸರ್, ನೀವು ಅದನ್ನು ಬ್ಯಾಂಕಿಂದ ಲೋನ್ ಕೊಡೋದಲ್ವ ಸರ್? ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಎಂಟ್ರಿ ಆಗಬೇಕಲ್ವ ಸರ್?
ಸರ್, ನಾನು ನಿಮ್ಗೊಂದು ಮಾತು ಹೇಳಲಾ?
ಹೇಳಿ ಸರ್.
ಅದೇ ನಾವು ಬ್ಯಾಂಕಲ್ಲಿ ಓನಾಗಿ ನಾವು ಸ್ವಸಹಾಯ ಸಂಘವನ್ನು ರಚನೆ ಮಾಡ್ಕೊಂಡು ಹೋಗಿ ನಾವು ಸಾಲ ತೆಗೆದು ನಾವು ಎಷ್ಟು ಮಟ್ಟಿಗೆ ನಾವು ಅದನ್ನು ಏನು ಸಂಘವನ್ನು ನೀಟಾಗಿ ಇಟ್ಕೊಳ್ತೇವೆ, ಶಿಸ್ತಾಗಿ ನಾವು ವ್ಯವಹಾರ ಮಾಡ್ತೇವೆ. ಅದು ನಮ್ಮ ಧರ್ಮಸ್ಥಳದವರು ಪ್ರತಿಯೊಂದು ಇಂಚು
ಆಯ್ತು ಸರ್. ಸರ್, ಒಂದು ಸಂಘದಲ್ಲಿ ಒಳ್ಳೇದು ಆಗ್ಬೋದು, ಕೆಟ್ಟದಾಗ್ಬೋದು. ಒಳ್ಳೇದಾದಾಗ ಕೂಡ ನಾವು ಮಾತಾಡೋಣ, ಕೆಟ್ಟದಾದಾಗಲೂ ಕೂಡ ಮಾತಾಡಬೇಡಿ, ಅದು ಹಂಗಾಗಿರಲ್ಲ ಅಂತ ಅನ್ನೋದಕ್ಕೆ.
ಆಯ್ತಾ, ನಾನೀಗ ಹೋಗ್ಬೇಕು, ನೀವು ಇದನ್ನ ಫಸ್ಟ್ ಹಾಕಿ ಸಂಘದವ್ರು ಅದನ್ನ ನೋಡಿ ಈಗ ಚೇಂಜ್ ಅಂತ ಹೇಳಿ.
ಆಯಿತು, ಓಕೆ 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 ರಾಜಣ್ಣವ್ರೆ, ಓಕೆ ರಾಜಣ್ಣವ್ರೆ, ಓಕೆ.
ಓಕೆ ಸರ್.